ಅಪ್ಪೋರ ಅಪ್ಪೋರ.
ಯಾರಪ್ಪ ಅದು?
ಅಪ್ಪೋರ, ನಾನು ರೀ ಭದ್ರ. ಅದ ಬಾಳೆಹಣ್ಣೆಲ್ಲ ಬೇಕಂದಿರಲ್ಲ, ತಂದೇನ್ರಿ. ಮತ್ತು ತೆಂಗಿನಕಾಯಿ ಅದು ಹೇಳಿದ್ರಲ್ಲ, ಅವು ಚಲೋ ಸಿಕ್ಕಾವ್ರಿ.
ಹೌದಪ್ಪ, ಇಲ್ಲಿಡು.
ಇಲ್ಲ ಇಡ್ಲೇನ್ರಿ?
ಅಲ್ಲೇ ಅಲ್ಲೇ ಕೆಳಗಿಡಪ್ಪ ಮುಂದ.
ತೆಂಗಿನಕಾಯಿನೂ ತಂದೇನ್ ತಡ್ರಿ. ಅಪ್ಪೋರ, ಕಾಯಿ ಎಲ್ಲಿ ಇಡ್ಲಿ ರೀ? ಅಲ್ಲೇ ಮುಂದ್ ಕತಿ ಇಡೋಪ. ಈಗ ಅವು ಹಣ್ಣಿಟ್ಟ ನೋಡು, ಹಣ್ಣಿನ ಬಾಳೆಹಣ್ಣಿನ ಗೊನಿ ಅಲ್ಲಿಟ್ ಬಾ. ಇಲ್ಲ ಇಡ್ಲಲ್ರಿ? ಹ್ಞೂ ಹ್ಞೂ ಇಡು.
ಕಾಯಿ ಹಣ್ಣು ಎಲ್ಲ ಚಲೋ ಅದಾವಿಲ್ಪ?
ಎಲ್ಲ ಚಲೋ ಅದಾವ್ರಿ, ಎಲ್ಲ ನೋಡೇ ತೊಗೊಂಬಂದೇನಿ. ಕಾಯಿ ಮಾತ್ರ ಒಂದಿಟ್ಟು ತುಟ್ಟಿ ಅದು ನೋಡ್ರಿ.
ರೊಕ್ಕದಲ್ಲಪ್ಪ, ಎಲ್ಲ ಚಲೋ ಇರ್ಬೇಕು ನೋಡು.
ಎಲ್ಲ ಚಲೋ ಅದಾವ ತಗೋರಿ.
ಸರಿ, ಎಷ್ಟಪ್ಪ ನಿಂದು?
ಇನ್ನೂ ಕೆಲಸ ಐತೆ ತಗೋರಿ ಅಪ್ಪೋರ, ಎಲ್ಲ ಆದ್ಮೇಲೆ ಲೆಕ್ಕ ಹಾಕಿ ಎಲ್ಲ ಹೇಳ್ತೇನಂತ, ಕೊಡುವಂತ್ರಿ ಒಟ್ಟಿಗೆ.
ಹಂಗಾರೆ ಈಗ ಅಡ್ವಾನ್ಸ್ ಅಂತಂದೇಳಿ ಒಂದು 2000 ರೂಪಾಯಿ ಕೊಟ್ಟಿರ್ಲಪ್ಪ?
ಹ್ಞೂ ರೀ, ಒಂದು 2000 ರೂಪಾಯಿ ಕೊಟ್ಟಿರ್ರಿ. ಇನ್ನೂ ಕಾಯಿಪಲ್ಯ ಅದು ಎಲ್ಲ ತರಬೇಕಲ್ಲ, ನೋಡಿ ಮತ್ತೆ ಬೇಕಂದ್ರೆ ಇಸ್ಕೊಂತೇನಂತ ಅಂದ್ರೆ.
ಗೊತ್ತಾತ್ ಬಿಡು ಮರ್ಯ, ನಿನ್ನಂತಲ್ಲೂ ಅಷ್ಟು ರೊಕ್ಕ ಇರೋಂಗಿಲ್ಲ, ಅದಕ್ಕೆ ಹೇಳಿದ್ದು.
ಅದು ಅಪ್ಪೋರ, ಮುಂಜಾನೆ ಯಾರು ಒಬ್ರು ನನ್ನ ಜೋಡಿ ಬಂದ್ಬಿಟ್ರೆ ಅದು ಬಸ್ ಸ್ಟ್ಯಾಂಡ್ದಾಗ ರೀ, ಅಲ್ಲೇ ಕಾಯಿಪಲ್ಯ ಚಲೋ ಬಂದಿರ್ತಾವ್ರಿ. ಅಲ್ಲೇ ಚೀಲ ಗಂಟ್ಲೆ ಬಂದಿರ್ತಾವಲ್ರಿ, ಮಾತಾಡಿ ರೊಕ್ಕಕ್ಕೆ ಒಂದಿಷ್ಟು ಕಡಿಮೆ ರೇಟ್ ಒಳಗಡೆ ತೊಗೊಂಡ್ರೆ ಒಳ್ಳೆ ತಾಜಾ ತರಕಾರಿ ಸಿಗ್ತಾವ ನೋಡ್ರಿ. ಯಾರನ್ನಾರ ಕಳಿಸ್ತೀರೇನ್ರಿ?
ನಾನೇ ಬರ್ತೇನೆ ತಗೋ.
ಸರಿ, ಹಂಗಂದ್ರೆ ನಾ ಬರ್ತೇನೆ ತಗೋರಿ. ಬೆಳಗ್ಗೆ ಹಂಗಾರೆ ಒಂದು 7ಕ್ಕಂದ್ರೆ ಬಂದ್ಬಿಡ್ರಿ.
ಆಯ್ತಪ್ಪ.
ಬುದ್ಧಿ ನಾನು.
ನಿನಗೆ ಎಷ್ಟು ಕೊಡ್ಬೇಕಪ್ಪ?
ಅಯ್ಯೋ, ಏನು ಬ್ಯಾಡ ತಗೋರಿ ಅಪ್ಪೋರ, ನಾ ಎಲ್ಲ ಕೊಡ್ತೇನೆ ತಗೋರಿ. ಆಮೇಲೆ ಎಲ್ಲ ಸೇರ್ಸಿ ತಂದು ಕೊಡುವಂತ್ರಿ. ಇಲ್ಲಾಂದ್ರೆ ಅವ್ನು ಪ್ರತಿ ಸರ್ನು ಹಂಗ ಇಸ್ಕೊಂತಾನೆ ಇರ್ತಾನೆ.
ಇರ್ಲಿ ಇರ್ಲಿ, ಏನಾರ ಒಂದಿಟ್ಟು ಚಾ ಕುಡೀರಿ. ತಗೋಪ್ಪ, ಚಾ ಕುಡಿ.
ಭಾಳ ಉಪಕಾರ ಆತ್ರಿ ಅಪ್ಪವ್ರ. ಮತ್ತೇನಾರು ಇದ್ರೆ ಹೇಳ್ರಿ, ಹಿಂಗ ತಂದು ಕೊಡ್ತೇನೆ.
ಆಯ್ತಾಯ್ತು ತಗೋಪ್ಪ.
ಏನದಿಯೋ ನೀನು, ಎಲ್ಲ ಸೇರಿ ಒಮ್ಮೆಲೆ ಆಮೇಲೆ ಇಸ್ಕೊಳಕ್ ಬರ್ತಿತ್ತು, ಹಂಗ ಈಗ ಇಸ್ಕೊಂತೆಲ್ಲ ಗೊತ್ತಾಕೈತಿ ಇಲ್ಲಿ ನಿನಗೆ. ಅಯ್ಯೋ ನಡಿಯೋ ಅಣ್ಣ, ನಾನು ಒಂದಿಟ್ಟು ಚಾ ಕುಡಿಬೇಕು, ಅದಕ್ಕೆ ಕೊಟ್ರೆ ತಗೋ, ಏನೋ ಹೋಗಿಲ್ಲ ಬಾ, ನಿಂಗೂ ಬೇಕಾದ್ರೆ ಒಂದು ಕಪ್ ಕುಡಿಸ್ತಾನಂತ ನಡಿ. ಆದ್ರೆ ನೋಡು, ಹಗ್ಲಿ ಮುಗ್ಲಿ ಬಂದಾಗ ಒಮ್ಮೆ ಹಿಂಗೆ ಇಸ್ಕೊಳಕತ್ರ ನಾಳೆ ನಿನಗೆ ಏನು ಕೆಲಸ ಇದ್ರು ಕರೆಯಂಗಿಲ್ಲ ಅವ್ರು. ಇಲ್ಲಿ ತಗೊಳಪ್ಪ, ಈಗೇನು ಒಂದೇ ಸರಿ ತಂದೆನಲ್ಲ, ಅದ್ರ ಬರೀ ಇವತ್ತೇನು ಬೋಣಿ ಆಗಿಲ್ಲ, ಹಂಗ ಇಸ್ಕೊಂಡಂಗ. ಇಂಥ ಮಾತಿಗೇನು ಕಮ್ಮಿ ಇಲ್ಲ ನಡಿ.
ವಾವ್, ನಾನು ಅನ್ಕೊಂಡಂಗ ಎಲ್ಲ ಆತು. ಈಗಂತೂ ನನಗೆ ಯಾರ ಅಡೆತಡೆನೂ ಇಲ್ಲ. ನಮ್ಮ ಅತ್ತಿಗೂ ನನ್ನ ಮೇಲೆ ಭಾಳ ಪ್ರೀತಿ ಆಗೈತಾ. ಆಮೇಲೆ ಈಗ ಸೌಮ್ಯ ಅಂತೂ ಈ ಮನೆಯಿಂದ ಹೊರಗೆ ಹೋಗಾತು. ಇನ್ನು ಆಕಿ ಕಾವ್ಯ ಏನೋ ಡಿಪ್ರೆಷನ್ ಒಳಗಡೆ ಯಾವುದೋ ಫಾರಿನಿಗೆ ಹೋಗ್ಯಾಳ, ಯಾವಾಗ ಬರ್ತಾಳ ಅನ್ನೋದು ಗೊತ್ತಿಲ್ಲ. ಯಾರೋ ಒಬ್ಬನ್ನ ಅಲ್ಲೇ ಮದುವೆ ಮಾಡ್ಕೊಂಡು ಇಲ್ಲಿ ಬಂದ್ಬಿಟ್ಲ ಅಂದ್ರೆ ಅಷ್ಟೇ ಸಾಕು. ಬೇಡ ಬೇಡ, ಇಲ್ಲಿ ಬರೋದೇನು ಬೇಡ, ಮದುವೆ ಮಾಡ್ಕೊಂಡು ಅಲ್ಲೇ ಇರ್ಲಿಕ್ಕೆ. ಅಂದ್ರೆ ನನಗಿದ್ದಿದ್ದು ಮುಳ್ಳು ಸೈಡಿಗೆ ಸರಿತೈತಿ. ಆಕಿ ಏನು ಅಷ್ಟು ನನಗೇನು ತ್ರಾಸ ಮಾಡಂಗಿಲ್ಲ, ಆದರೂ ಹೇಳಕ್ ಆಗಂಗಿಲ್ಲ. ಯಾವತ್ತು ಯಾವತ್ತು ಯಾರು ಏನೇನು ನಮ್ಗೆ ಮಾಡ್ತಾರಂತಂತ ಹೇಳಿ. ಅದಕ್ಕೆ ಮೇನ್ ಸೌಮ್ಯನ ಇದ್ಲು ನೋಡು. ಇನ್ನು ಈ ಕಾವ್ಯನ ಒಬ್ಬಾಕಿ ನಿಮ್ಮ ಮನೆಯಿಂದ ಹೊರಗೆ ಬಿಟ್ರೆ ಆಮೇಲೆ ನಂದ ದರ್ಬಾರ. ನಮ್ಮ ಅತ್ತಿನೂ ನಾನು ಒಂದು ಸ್ವಲ್ಪ ನನ್ನ ಪರವಾಗಿನ ವಾಲಿಸ್ಕೋಬೇಕು. ಈಗಂತೂ ನನ್ನ ಪರವಾಗಿನ ಆಧಾರ ಅವರು. ಇನ್ನೊಂದು ಸ್ವಲ್ಪ ಭಾಳ ಒಳ್ಳೆ ಥರ ನಾಟಕ ಮಾಡಿ ನನ್ನ ಬುಟ್ಟಿಗೆ ಹಾಕೋಬೇಕು. ಆಮೇಲೆ ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದಕ್ಕೂ ಒಂದು ಯಶಸ್ಸು ಸಿಗ್ತೈತಿ. ಆ್ಯಕ್ಚುಲಿ ನನಗೇನು ಇವ್ರ ಮೇಲೆ ಅಷ್ಟು ಇಷ್ಟಪಟ್ಟೇನು ಬಂದಿದ್ದಲ್ಲ, ನಾ ಮದುವೆ ಮಾಡ್ಕೊಂಡು. ಇವ್ರದೆಲ್ಲ ಆಸ್ತಿ ಅಂತಸ್ತು ದುಡ್ಡು ದುಡಿಮೆ ಎಲ್ಲ ನೋಡಿನ ಬಂದಿದ್ದು. ಈ ಕಡೆ ಜೀವನನೂ ಸೆಟ್ಲ್ ಆಗ್ತೈತಿ, ಲೈಫು ಸೆಟ್ಲ್ ಆಗ್ತೈತಿ. ಹಂಗಂತ ಹೇಳಿ ನನಗೆ ನನ್ನ ಗಂಡನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಲ್ಲ. ಒಟ್ಟು ನಾನು ರಾಜ್ಯಭಾರ ಮಾಡ್ಬೇಕು ಅಷ್ಟೆ. ನಾನು ಸಣ್ಣಕ್ಕಿದ್ದಾಗಿಂದ ಕಳ್ಕೊಂಡಿದ್ದು ಪ್ರತಿಯೊಂದು ಗೌರವ, ಒಳ್ಳೆ ಜೀವನ ಎಲ್ಲಾನು ಈಗ ಪಡಿಬೇಕು ನಾನು.
ಜೀವನ್, ಜೀವನ್ ಎಲ್ಲಿ ಹೋದ ಇವ? ಅಮ್ಮ ಸ್ವಾತಿ.
ಮಾವ.
ಜೀವನ ನೋಡಿದೇನಮ್ಮ?
ಅದು ಅವರು ಒಳಗಿದ್ರಿ ರೀ.
ಸ್ವಲ್ಪ ಕರಿತೇನಮ್ಮ?
ಆಯ್ತ್ರಿ ಮಾವ, ಕರಿತೇನ್ರಿ. ರೀ ಮಾವ, ನಿಮಗೆ ಕರೆಯಾತಿದ್ರು.
ಹೌದಾ, ನೋಡ್ತೀನಿ ತಗೋ. ಅಪ್ಪ ಕರೆದ್ರಂತಲ್ಲ?
ಹ್ಞೂನಪ್ಪ, ಅದು ಏನಂದ್ರ ಕಾವ್ಯಾಗ ಎಷ್ಟು ಫೋನ್ ಮಾಡಿದ್ರು ಫೋನ ಎತ್ತಾತಿಲ್ಲೋ. ಮೇ ಬಿ ಎಲ್ಲರ ಫ್ರೆಂಡ್ಸ್ ಜೊತೆಗ ಅಡ್ಯಾಡಕ್ ಹೋಗಿರ್ಬೇಕು ಅನಿಸ್ತೈತ್ರಿ. ನನಗೇನು ಹಂಗ ಅನ್ಸಾತಿಲ್ಲಪ್ಪ. ಯಾವಾಗ್ಲೂ ಇನ್ನೂ ಫೋನ್ ರಿಂಗ್ ಆಗ್ತಿದ್ದಂಗ ಎತ್ತಿ ಮಾತಾಡ್ತಿದ್ಲು. ಆದ್ರೆ ಯಾಕೋ ಈಗ ನಂದು ಫೋನ್ ಅಂದ್ರೆ ಎತ್ತಾಗ್ತಿಲ್ಲ, ನಿಮ್ಮ ಅವನ ಜೊತೆ ಮಾತಾಡ್ತಾಳ. ಅದು ಪಾಪ ಆಕೀಗ ಸ್ವಲ್ಪ ಮನ್ಸಿಗೆ ಬೇಜಾರಾಗಿರ್ಬೇಕು, ಅದಕ್ಕೆ ಹಂಗೆ ಮಾಡ್ತಾಳ. ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ಎಲ್ಲ ಮರಿತಾಳಲ್ಲ, ಅವಾಗ ಮಾತಾಡ್ತಾಳ ತಗೋರಿ. ಇಲ್ಲೋ ನನ್ನ ಮಗಳ ಜೀವನ ಯಾಕೆ ಹಿಂಗಾತಂತಾನ ಬೇಜಾರಾಗತ್ತೈತಿ. ಇಂಥ ಚಲೋ ಹುಡುಗಿದ್ದ, ಅವನ ಜೊತೆ ಮದುವೆ ಆಗಿದ್ರೆ ಏನಾಗ್ತಿತ್ತು? ಪಾಪ ಈಗ ಆಗಿದ್ದಾಗೈತಿ, ನೀವ ಹಿಂಗೆ ಕೊರ್ಗಾಕತ್ರ ಮನ್ಯಾಗ ಎಲ್ಲಾರು ಕೊರ್ಗೆ ಕೊರುಗ್ತಾರ. ಪಾಪ ಸೌಮ್ಯಾಗರ ಹೆಂಗ್ ಅನ್ಸ್ಬೇಡ ನೀವ್ ಹಿಂಗ್ ಮಾಡಾಕತ್ತೀರಿ ಅಂತ ಕೇಳಿದ ತಕ್ಷಣ. ಹೌದಲ್ಲ, ಹೋಗ್ಲಿ ಬಿಡು. ಅಂದಂಗ ಮದುವೆ ಆಗಿ ಎಷ್ಟು ದಿವಸ ಆತಪ್ಪ, ನಾವು ಸೌಮ್ಯಾನ್ ಕಡೆ ಹೋಗೇ ಇಲ್ಲ ನೋಡಾಕ. ಹೌದ್ ನೋಡ್ರಿ ಪಾಪ, ನಾವು ಈ ಬಿಸ್ನೆಸ್ ಪ್ರಾಜೆಕ್ಟ್ ಅದು ಇದು ಅಂತ ಹೇಳಿ ಭಾಳ ಬಿಸಿ ಆಗ್ಬಿಟ್ವಿ. ಮದುವೆ ಆಗಿ ಇಷ್ಟು ದಿವಸ ಆದ್ರೂ ಇನ್ನೂ ಆಕಿ ನೋಡಕ್ ಹೋಗಕ ಆಗಿಲ್ಲ. ಹಂಗಾರ ಒಂದ್ ಕೆಲಸ ಮಾಡೋಣ, ಇವತ್ತ ಹೋಗಿ ಬಂದ್ಬಿಡೋಣ. ಇವತ್ತ ರೀ, ಅದು ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತಲ್ರಿ ಪಾಪ. ಮೀಟಿಂಗ ಹಂಗಾರ ಮುಗಿಸ್ಕೊ ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ ಅಂತ. ಹಂಗಾಗ್ಲಿ ತೋರಿ ಪಾಪ. ನೋಡ್ತೀನಿ, ಫೋನ್ ಮಾಡಿ ಕೇಳ್ತೇನಂತ. ಅದು ನಾಳೆ ಪೋಸ್ಟ್ಪೋನ್ ಮಾಡ್ಕೊಳ್ಳೋದಾದ್ರೆ ಇವತ್ತ ಹೋಗಿ ಮಾತಾಡ್ಸ್ಕೊಂಡ್ ಬಂದ್ಬಿಡೋಣ ಅಂತ. ಆಯ್ತಪ್ಪ, ಯಾಕಂದ್ರ ಆ ಹುಡುಗಿನ ಮದುವೆ ಮಾಡ್ಕೊಟ್ಮೇಲೆ ವಿಚಾರಿಸೋರು ಇಲ್ದಂಗ ಆಗ್ಬಾರ್ದಲ್ಲ. ನಾಳೆ ಮತ್ತೆ ಏನಾರ ಹೆಚ್ಚು ಕಡಿಮೆ ಆದ್ರ ಹೇಳೋರು ಕೇಳೋರು ಅಂತಂತ ಹೇಳಿ ನಾವು ಅದೇವಿ ಅಂತ ಅನ್ಸ್ಬೇಕಲ್ಲ. ಮತ್ತೆ ಆ ಹುಡುಗಿ ತಾನು ಅನಾಥ ಅಂತಂತ ಹೇಳಿ ಫೀಲ್ ಮಾಡ್ಕೋಬಾರ್ದಪ್ಪ ಅದಕ್ಕೆ.
ಏನಿವ್ರು ಅಪ್ಪ ಮಗ ಏನೋ ಮಾತಾಡಕತ್ತಂಗೈತಲ್ಲ.
ಹೌದು ಪಾಪ, ಹಂಗ ಮಾಡೋನ್ ತಗೋರಿ. ಸರಿನಪ್ಪ, ಹಂಗಾರ ಜಲ್ದಿ ಜಲ್ದಿ ಒಂದಿಷ್ಟು ಏನಾರ ತಿನ್ನಿಸೋದು ತಗೋ, ಅಂಗಡಿ ಒಳಗಡೆ ಹಣ್ಣು ಅದು ಇದು ತಗೋ, ತಗೊಂಡು ಹೋಗೋಣಂತ. ಸರಿ ಪಾಪ.
ಏನಿದ್ದ ಏನ ಎಲ್ಲ ಹೋಗ್ಬೇಕಂತಂದೇಳಿ ವಿಚಾರ ಮಾಡತ್ತೀರಲ್ಲ?
ಏನಿಲ್ಲ, ಸೌಮ್ಯನ್ ಮದುವೆ ಆಗಿ ಇಷ್ಟು ದಿವಸ ಆತಲ್ಲ, ಆಕೆ ಅಂತೂ ಈ ಮನೆಗೆ ಬಂದಿಲ್ಲ. ಇನ್ನ ನಾವರ ಹೋಗಿ ನೋಡ್ಕೊಂಡ್ ಬಂದಿಲ್ಲ ಅಂದ್ರೆ ಏನ್ ಚಂದ ಅನಿಸುತ್ತೆ ಹೇಳು? ಅಲ್ಲಿ ಮನ್ಯಾಗ ಅವ್ರ ಏನ್ ತಿಕ್ಕೊಂತಾರ? ಅಷ್ಟಕ್ಕೂ ಪಾಪ ಆ ಹುಡುಗಿಗ ಹೇಳೋರು ಕೇಳೋರು ದೊಡ್ಡಪ್ಪ ದೊಡ್ಡಮ್ಮ ಅಂದ್ರೆ ನಾವಲ್ಲ, ಮತ್ತೆ ನಾವ ಹೋಗಿ ಆಕಿನ ಬಗ್ಗೆ ವಿಚಾರಿಸಿಲ್ಲ ಅಂದ್ರೆ ನಾಳೆ ಆ ಹುಡುಗಿಗ ನಮ್ಮ ಮೇಲೆ ಬೇಜಾರಾಗ್ಬೋದು.
ಅಕ್ಕಿಗ ನಮ್ಮ ಮೇಲೆ ಯಾಕ ಇಷ್ಟು ದಿವಸ ನಮ್ಮ ಮನ್ಯಾಗ ಇರ್ಲಿಲ್ಲ? ಅಕ್ಕಿನ ಬೆಳೆಸಿದ್ದು, ಸಾಕಿದ್ದು, ಓದಿಸಿದ್ದು ಎಲ್ಲ ನಾವ. ಆತ ಮ್ಯಾಲೆ ಮದ್ವಿ ಏನು ಮಾಡ್ಕೊಟ್ರಿ, ಸಾಲದಕ್ಕ ಚಂದಾಗಿ ರಗಡಾಗಿ ಬಂಗಾರ ಕೊಟ್ರಿ. ಮತ್ತೆ ನನ್ನ ಮಗಳ ಮದ್ವೆ ಆಗ್ಬೇಕಾಗಿದ್ದು ಹುಡುಗನ ಜೊತೆಗೆ ನಿಮ್ಮ ಮಗಳನ್ನ ಮದ್ವೆ ಮಾಡಿದ್ರಿ. ನಿಮ್ಮ ಮಗಳಂತಂದ್ರ ನಿಮ್ಮ ತಮ್ಮನ ಮಗಳನ್ನ, ಅದಕ್ಕ ನಿಮ್ಮ ಮಗಳು ಅಂತ ಅಂದೆ, ಮತ್ತೆ ಬೇರೆ ತಪ್ಪು ತಿಳ್ಕೊಬೇಡ್ರಿ. ಹಿಂಗ ಇಂಥ ಸವಲತ್ತು, ಇಂಥ ಸುಖದ ಜೀವನ ಯಾರ ಮನ್ಯಾಗ ಸಿಗ್ತಿತ್ತಕೀಗ? ಇಲ್ಲೇ ನಮ್ಮ ಮನ್ಯಾಗ ಅಕ್ಕಿಂದ ಸಾಮ್ರಾಜ್ಯ ಆಗಿತ್ತು, ಅಕ್ಕಿಂದ ರಾಜ್ಯಭಾರ ಆಗಿತ್ತು. ಆಕಿ ಹೇಳ್ದಂಗ ಕೇಳಕತ್ತಿದ್ರು ಎಲ್ಲಾರು. ಈಗ ನೋಡ್ರಿ, ನಮ್ಮ ಮನ್ಯಾಗ ಏನ್ ಸಮಾಧಾನ ಐತಿ, ಏನ್ ಸುಖ ಐತಿ, ನೆಮ್ಮದಿ ಐತಿ. ಆಮೇಲಂತರೂ ನಮ್ಮ ಜೀವನ ಹಿಡಿದಿದ್ದ ಕೆಲಸನೂ ಸಕ್ಸಸ್ ಆಗ್ಬಿಡ್ತು. ಈಗ ಮನ್ಯಾಗ ಬೆಂಕಿ ಹಚ್ಚೋರು ಯಾರಿಲ್ಲ.
ಏ ಉರ್ಮಿ, ಏನಂತ ಮಾತಾಡತ್ತಿದಿ?
ಮತ್ತಿನೇನ್ರಿ? ಹಾ, ಮಗಳು, ಸ್ವಂತ ಮಗಳು, ನನ್ನ ಹೊಟ್ಟೆ ಹುಟ್ಟಿದ ಹುಡುಗಿ ಅಕ್ಕಿ ಇಲ್ಲಿ ಬಿಟ್ಟು ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಯಾಳ. ಹೆಂಗದಾಳ, ಏನದಾಳ, ಎಲ್ಲದಾಳ, ಏನ್ ಮಾಡಕತ್ತಾಳ, ಒಂದೀಟರ ತಿಳ್ಕೊಬೇಕನ್ನೋದು ವಿಚಾರ ಐತೆನ?
ಅಮ್ಮ, ಸುಮ್ಮನೆ ಏನು ಗೊತ್ತಿಲ್ದಂಗೆ ಮಾತಾಡ್ಬೇಡ. ಆಕಿ ಕಾವ್ಯಾಗ ಹೇಳು ಒಂದ್ ಸ್ವಲ್ಪ. ಪಾಪ ಎಷ್ಟು ಸರಿ ಫೋನ್ ಮಾಡಿದ್ರು ಎತ್ತಾತಿಲ್ಲ ಅಂತ ಅದನ್ನ ಬೇಜಾರ್ ಮಾಡ್ಕೊಂಡು ಹೇಳಾತಿದ್ರು. ನೀನು ಈ ಸೌಮ್ಯನ್ ವಿಷಯ ಮಾತಾಡ್ಬೇಕಾದ್ರೆ ಬಂದ್ರೆ ನಾವೇನ್ ಮಾಡೋಣ?
ಓ, ನೀವು ಇಷ್ಟೆಲ್ಲ ಸುಳ್ಳು ಮಾತಾಡ್ತೀರನ?
ಊರ್ಮಿಳಾ, ನಿನ್ ಮಗಳಿಗೆ ಬೇಕಂದ್ರ ಫೋನ್ ಮಾಡಿ ಕೇಳು. ಆಕಿಗ ನಾ ಫೋನ್ ಹಚ್ಚನ ಇಲ್ಲೋ ಅಂತ ಹೇಳಿ. ಆಕಿನ ರಿಸೀವ್ ಮಾಡಾತಿಲ್ಲ, ನಾ ಏನ್ ಮಾಡ್ಲಿ?
ಅಕ್ಕಿ ನನಗೊಬ್ಬಾಕಿಗ ಮಗಳು, ಹಂಗಾಗಿ ನನ್ನ ಹತ್ರ ಅಷ್ಟೇ ಮಾತಾಡ್ತಾಳ. ನೀವು ಯಾರಿಗೂ ಏನೋ ಸಂಬಂಧ ಇಲ್ಲಲ್ಲ, ಹಂಗಾಗಿ ನೀವು ಯಾರು ಬೇಡಕ್ಕೀಗ.
ಏನಂತ ಮಾತಾಡತ್ತಿದಿ ಊರ್ಮಿಳಾ? ಹಾ, ಏನ್ ಆಕಿ ನನ್ಗೇನ್ ಸಂಬಂಧ ಇಲ್ಲ, ನನ್ ಪ್ರೀತಿ ಮಗಳಕಿ.
ನೋಡಿದ್ನಪ್ಪ, ನೋಡ್ದೆ ಪ್ರೀತಿ ಮಗಳನ್ನ ಯಾವ ರೀತಿ ಆಕಿನ್ನ ನಡ್ಸ್ಕೊಂಡ್ರಿ ಅಂತಂತ ಹೇಳಿ. ನಿಮ್ಮ ಪ್ರೀತಿ ಮಗಳು ಸೌಮ್ಯ.
ಅಮ್ಮ ಸಾಕ್ ನಿಲ್ಸು. ಹಾ, ಎಷ್ಟು ಅಂತ ಮಾತಾಡ್ತಿದಿ? ನಿನಗಿದ್ದಿದ್ದು ಪಾಪ ಸೌಮ್ಯನ್ ಮೇಲೆ ದ್ವೇಷ ಹಂಗಂತಂದ್ ಹೇಳಿ ಪಪ್ಪನ ಎದಕ್ ನಡು ತೆಗಿತಿದಿ? ಆ ಹುಡುಗಿರ ಏನ್ ಮಾಡ್ಯಾಳ? ಆಕಿ ಬಂದಾಗಿಂದ ಮನಿ ಎಷ್ಟು ಚಂದ ನಡ್ಕೊಂತ ಹೊಂಟಿತ್ತು. ಈಗ ನೋಡ್ರಿ, ಕೆಲಸದವರು ಅದು ಇದು ಅಂತಂದ್ ಹೇಳಿ ಮನಿ ಒಳಗಡೆ ಒಂದು ನೆಟ್ಟಿಗೆ ಏನು ಸಿಸ್ಟಮೆಟಿಕ್ ಆಗಿ ಅಂದ್ರೆ ಬೆಳಗ್ಗೆ ಟಿಫನ್ ರೆಡಿ ಇರಲ್ಲ, ಮಧ್ಯಾಹ್ನ ಊಟ ತಯಾರಿರಲ್ಲ, ರಾತ್ರಿ ಎಷ್ಟೊತ್ತಿಗೂ ಊಟಕ್ಕೆ ನೀಡ್ತೀರಿ, ಯಾರು ಒಬ್ರಿಗೂ ಮನಿ ಬಗ್ಗೆ ಕಾಳಜಿ ಇಲ್ಲ.
ಸುಮ್ಮನೆ ಕುತ್ಕೊಳ್ಳೋ, ನಿಂದೆಷ್ಟೈತೆ ಅಷ್ಟು ನೋಡ್ಕೋ. ಹಾ, ಬಂದ್ಬಿಟ್ಟ ಇವನು. ಅಂದ್ರೆ ಆ ಸೌಮ್ಯ ಬರೋಕ್ಕಿಂತ ಮುಂಚೆ ಪಾಪ ಮನಿ ಎಲ್ಲ ಚಂದಾಗಿ ನಡ್ಕೊಂತ ಹೋಗ್ತಿದ್ದೇ ಇಲ್ಲನೋ ಅಲ್ಲ? ಅವಾಗ ನಾ ಏನು ನೋಡ್ಕೊಂಡೇ ಇಲ್ಲ. ಸೌಮ್ಯ ಹುಟ್ಟದಾಗಿಂದಾನು ಇಲ್ಲೇ ಅದಾಳ, ಆಕಿನ ನಿಮ್ಮನ್ನೆಲ್ಲರೂ ನೋಡ್ಕೊಂಡಾಳ, ಹೌದಲ್ಲ?
ಅಮ್ಮ ಸುಮ್ಮನೆ ಯಾಕೆ ಆ ಹುಡುಗಿ ವಿಷಯ ತೆಗೆದು ಏನಾರ ಒಂದು ರಗಳಿ ಎತ್ತಿದಿ? ಈಗ ನಾನು ಪಾಪ ಹೋಗ್ಬೇಕಂತ ಅನ್ಕೊಂಡೇವಿ, ನೀ ಬರ್ತೀಯೋ ಬರೋದಿಲ್ಲ ಅಷ್ಟೇ ಹೇಳು.
ನಾನು ಬರೋದಿಲ್ಲ, ನೀವು ಹೋಗಂಗಿಲ್ಲ ಅಷ್ಟೇ.
ನಾವ್ಯಾಕೆ ಹೋಗ್ಬಾರ್ದಮ್ಮ?
ಇಲ್ಲಿ ನೋಡು, ಅವತ್ತ ಆಗ್ಬಿಟ್ಟೈತಿ. ಆಕಿ ಗಂಡನ ಮುಂದೆ ಹೇಳ್ಬಿಟ್ಟನಿ, ಇನ್ಮೇಲೆ ನೀನು ಬರಬೇಡ, ನಾವು ಬರೋದಿಲ್ಲ ಅಂತಂತ ಹೇಳಿ. ಅಷ್ಟಿದ್ಮೇಲೆ ಆಕಿ ಇಲ್ಲಿ ಬಂದಿಲ್ಲ, ನೀವು ಹೋದ್ರೆ ಏನ್ ಚಂದ ಅನಿಸ್ತತಿ? ಹೋಗ್ಲಿ, ಒಂದ್ ಸ್ವಲ್ಪ ಏನದು ಆಚಾರ ವಿಚಾರ ಅಂತಂದೇಳಿ ಆ ಮನಿ ಈ ಮನಿ ಉಡಕ್ಕಿ ಅಂತಂದೇಳಿ ಓಡಾಡೋದಿರ್ತೈತಿ, ಅದನ್ನು ಮಾಡಿಲ್ಲಕ್ಕಿ. ಅವ್ರ ಮನ್ಯಾಗಿನವ್ರು ಎಂತವ್ರದಾರ?
ಇಲ್ಲಿ ನೋಡು ಊರ್ಮಿಳ, ನೀನು ಏನಾರ ತಗೊಂಡು ನನ್ನ ಫ್ರೆಂಡ್ ಮಧ್ಯ ನನ್ನ ಸಂಬಂಧ ಎಲ್ಲ ಹಾಳು ಮಾಡ್ಬೇಡ. ಪಾಪ ಸೌಮ್ಯನೂ ಹಂಗ ಅವತ್ತ ನೀ ಏನೇನೋ ಮಾತಾಡಿದಿ ಅಂತ ಹೇಳಿನ ಸ್ವರೂಪು ಇಲ್ಲೇ ಕಳಿಸಿಲ್ಲ. ನೀನ್ ಸರಿ ಇದ್ದಿದ್ದ ಶ್ರುತಿಗ ಎಲ್ಲಾ ಪದ್ಧತಿ ಸೇರ್ ಆಗೋದು. ಈಗ ನೋಡು, ಬರ್ತೀಯೋ ಬರೋದಿಲ್ಲ ಅಷ್ಟ ಹೇಳು.
ನಾನು ಬರೋದಿಲ್ಲ ರೀ, ನೀವು ಹೋಗಕ್ಕೆ ಹೋಗ್ಬೇಡ್ರಿ ಅಷ್ಟ.
ಇಲ್ಲಿ ನೋಡು, ನೀನು ಬಂದ್ರ ಬಾ, ಬಿಟ್ರ ಬಿಡು, ನನಗೇನು ಸಹ ಬಂದಿಲ್ಲ. ನಾನು ಜೀವನ ಇಬ್ರು ಹೋಗಿ ನೋಡ್ಕೊಂಡ್ ಬರತ್ತೇವೆ ಅಷ್ಟೇ. ನಿನಗಕ್ಕಿ ಮಗಳು ಅಲ್ಲದೆ ಇರ್ಬೋದು, ಆದ್ರೆ ನನಗಕ್ಕಿ ನನ್ನ ತಮ್ಮನ ಮಗಳು. ಆಕಿ ಹುಟ್ಟಿದಾಗ ನನ್ನ ಕೈಯಾಗ ಎತ್ತಿ ಆಡ್ಸೇನಿ. ಆಮೇಲೆ ಆಕಿ ಮತ್ತೆ ನನ್ನ ಮಡಿಲೊಳಗಡೆನ ಬಂದಿದ್ದು. ನಾನು ಆಕಿನ ಜೊತೆಗೆ ಇದ್ದಷ್ಟು ಕ್ಷಣ ಆಕಿ ಬಹಳ ಸೆಕ್ಯೂರ್ ಫೀಲ್ ಮಾಡ್ತಾಳ. ಆಕಿಗ ಯಾರು ಅದಾರೋ ಇಲ್ಲೋ ಗೊತ್ತಿಲ್ಲ, ನಾನು ಜೀವನ್ ಮಾತ್ರ ಅದೇವಿ.
ಹೋಗ್ರಪ್ಪ ಹೋಗ್ರಿ, ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟ, ನಿಮ್ಮ ಇಷ್ಟ, ಏನಾರು ಮಾಡ್ಕೋರಿ. ಅದ್ರ ಒಂದ್ ಮಾತಾ, ಯಾವ್ದ ಕಾರಣಕ್ಕೂ ಆಕಿ ಏನು ಬಂಗಾರ ಒಡವಿ ವಸ್ತ್ರ ಸೀರೆ ಬಟ್ಟಿ ಅಂತಂದೇಳಿ ಏನು ಒಯ್ಯೋಂಗಿಲ್ಲ. ಹೋದೆ ಪುಟ್ಟ ಬಂದೆ ಪುಟ್ಟ ಅನ್ನಂಗಿರ್ಬೇಕು.
ಯಾಕ ನನ್ನ ಮಗಳು, ನನಗೇನ್ ಬೇಕು ನಾ ಮಾಡ್ತೀನಿ, ಆಕಿಗೂ ಹಕ್ಕೈತಿ.
ಆಕಿಗೆಲ್ಲ ಹಕ್ಕೈತಿ. ಅವಾಗ ಅವ್ರ ತಮ್ಮನ ಆಸ್ತಿ ಇಷ್ಟು ನೀವು ಬರ್ಕೊಟ್ಟಿಲ್ಲ.
ಯಾಕೆ ಮಾತಾಡ್ತಿ ಊರ್ಮಿಳಾ? ಹ, ನಮ್ ತಮ್ಮ ತನ್ನ ಆಸ್ತಿ ಒಳಗಡೆ ಏನು ತಗೊಳ್ಳಿಲ್ಲ, ಹಂಗ ಬಿಟ್ಟು ಹೋದ. ಅದು ಎಲ್ಲಿ ಹೋದ್ನೋ ಏನೋ ನನಗಂತೂ ಗೊತ್ತಿಲ್ಲ. ಆದ್ರ ಈಕಿನೂ ಒಂದು ದಿವ್ಸಕ್ಕೂ ನನ್ನ ಆಸ್ತಿ ಕೊಡ್ರಿ ದೊಡ್ಡಪ್ಪ ಅಂದಿಲ್ಲ. ನಿಜ ಹೇಳ್ಬೇಕಂತಂದ್ರ ಈ ಆಸ್ತಿ ಒಳಗ ಅರ್ಧ ಭಾಗ ಅವ್ರಿಗೂ ಸೇರ್ಬೇಕು, ಸೌಮ್ಯಾಗೂ ಕೊಡ್ಬೇಕು ನಾನು.
ಅಯ್ಯೋ, ನಾನು ನೆನಪು ಮಾಡ್ಬಿಟ್ನ ಹೆಂಗೆ ಅವರಿಗೆ?
ಅದಕ್ಕ ನೀನ್ ಇದ್ರೊಳಗಡೆ ತಲೆ ಹಾಕಕ್ ಹೋಗ್ಬೇಡ. ನಾಳೆ ಪಾಲ್ ಮಾಡ್ಬೇಕ್ರ ಆಕಿಗೂ ಒಂದ್ ಪಾಲ್ ಕೊಡತ್ತೇನೆ ನಾನು.
ಅಯ್ಯೋ, ಏನ್ ಮಾತಾಡತ್ತಾರ ಇವ್ರು? ಅದು ಹೆಂಗೆ ಕೊಡ್ತೀರಿ? ಹಾ, ನನ್ನ ಮಕ್ಳು ಇರ್ಬೇಕಾದ್ರೆ ಆಕಿಗೆ ಪಾಲ್ ಹೋಗ್ತಕ್ಕದ್ದಲ್ಲ.
ಅದು ಹೆಂಗ್ ಕೊಡಂಗಿಲ್ಲ ನಾನು ನೋಡ್ತೇನೆ. ಅಯ್ಯೋ ಪಾಪ, ಈಗ ಆಸ್ತಿ ವಿಷಯ ಬಿಡ್ರಿ. ಅಲ್ಲೋ ಮಗನೇ, ನೋಡಿ ಹೆಂಗ್ ಮಾತಾಡತ್ತಾಳ ನಿಮ್ಮಮ್ಮ. ಪಾಪ ಸುಮ್ಮನೆ ಯಾಕೆ ವರಿ ಮಾಡ್ಕೊಂತೀರಿ? ಆಸ್ತಿ ಒಳಗಡೆ ಪಾಲ್ ಮಾಡ್ಕೊಳ್ಬೇಕಾರ ಸೌಮ್ಯಾಂದು ಸೈನ್ ಬೇಕೇ ಬೇಕು. ಯಾಕಂತಂದ್ರೆ ಇನ್ನು ನಿಮ್ಮ ಅಣ್ಣ ತಮ್ಮಂದ್ರದ್ದು ದೂರ ಆಗೇ ಇಲ್ಲ, ಅವೆರಡು ಇನ್ನೂ ಇತ್ಯರ್ಥನ ಆಗಿಲ್ಲ. ಅದ್ರ ಬೇರೆ ಚಿಕ್ಕಪ್ಪ ಎಲ್ಲದನ ಏನ್ ತಾನು ಬದುಕಾನೋ ಸತ್ಯಾನೋ ಒಂದೂ ಗೊತ್ತಿಲ್ಲ. ಇನ್ನ ಅದನ್ನ ಬದಲಾಯಿಸ್ಕೋಬೇಕು ಅಂತಂದ್ರ ಸೌಮ್ಯಾನ್ ಸೈನ್ ಬೇಕೇ ಬೇಕು. ಅವಾಗ ಆಕಿಗೊಂದ್ ಪಾಲ್ ಕೊಡ್ಲೇಬೇಕಾಗ್ತೈತಿ. ನಾನ್ ಮಾತ್ರ ಆಕಿಗ ಮೋಸ ಮಾಡಂಗಿಲ್ಲ. ಅದು ನಿಜನಪ್ಪ. ಆದ್ರೆ ಈಗ ಯಾಕೆ ಆಸ್ತಿ ವಿಷಯ ಮಾತಾಡೋದು? ಹೋಗ್ಲಿ ಬಿಡ್ರಿ, ನಡ್ರಿ ಹೋಗ್ಬರೋಣ ಅಂತ ಟೈಮ್ ಆಗ್ತೈತಿ. ನಡಿಯಪ್ಪ, ಈ ಹೆಣ್ಮಕ್ಳ ಜೊತೆ ಮಾತಾಡ್ಕೊಂತ ನಿಂತ್ರ ನಮ್ಮ ತಲೆನ ಕೆಡಿಸ್ಬಿಡ್ತಾರ. ಬರಿ ಬರಿ ಪಾಪ, ಅಮ್ಮ ಯಾವಾಗ್ಲೂ ಹಂಗ. ನಡೀರಿ ಹೋಗೋಣ. ನಡಿಯಪ್ಪ, ಹಂಗ ಅವರು ಲಾಯರ್ಸ್ ಇದ್ರಲ್ಲ, ಅವ್ರನ್ನ ಬೆಟ್ಟಾಗ ಬರೋಣ ನಡಿ. ಯಾಕೆ ಪಾಪ? ಇಲ್ಲ, ಒಂದ್ ಸ್ವಲ್ಪ ಪೇಪರ್ಸ್ ಎಲ್ಲ ರೆಡಿ ಮಾಡಿ, ಎಲ್ಲ ಒಂದ್ ಸ್ವಲ್ಪ ಕೆಲಸ ಐತಿ, ನಡಿ ಹೋಗೋಣ. ಅದನ್ನೆಲ್ಲ ಇಲ್ಲಿ ಹೇಳಕ್ಕಾಗಿಲ್ಲ, ಹೋಗ್ತಾ ದಾರಿ ಒಳಗೆ ಹೇಳ್ತೇನಂತ. ನಡೀರಿಯಪ್ಪ.
ಅತ್ತೆ ಏನ್ರಿ ಇದು? ನೋಡಿದ್ಯಾ ಸ್ವಾತಿ, ನಾ ಎದಕ್ಕ ಸೌಮ್ಯಾಗ ಹಂಗ ಅಷ್ಟು ಬೈತಿದ್ದೆ? ಹಾ, ಆಕಿ ಹೋದ್ಲಂತಂದ್ ಹೇಳಿ ನೆಮ್ಮದಿಯಿಂದ ಉಸಿರು ಬಿಡಾಕತ್ರ ಇವತ್ತ ಮತ್ತೆ ಮನ್ಯಾಗ ಒಳ್ಳೆ ರಣರಂಗನ ಆದಂಗ ಆತ್ ನೋಡುವ. ಹೌದ್ರಿ ಅತ್ತೆ, ಬರೀ ಆ ಸೌಮ್ಯ ಈ ಮನ್ಯಾಗ ಇದ್ರಷ್ಟಲ್ಲ, ಆಕಿನ ಹೆಸರು ತೆಗೆದ್ರು ನಮ್ಮ ಮನೆಯೊಳಗಡೆ ಜಗಳ ಆಗ್ತೈತೆ ನೋಡ್ರಿ. ಹೌದಲ್ಲ ಸ್ವಾತಿ, ನಿಜ ನೀನ್ ಹೇಳಾತಿದ್ ಮಾತ್ರ ಸತ್ಯನ ನೋಡು. ಆದ್ರ ಈ ಅಪ್ಪ ಮಗಗೆಲ್ಲ ಅರ್ಥ ಆಗ್ಬೇಕು. ನನ್ ಗಂಡನಂತೂ ಬದಲಾಯ್ಸಕ್ ಆಗಂಗಿಲ್ಲ, ನೀನ ನಿನ್ ಗಂಡನ್ ಬದಲಾಯಿಸ್ಬೇಕು ನೋಡು. ಅಯ್ಯೋ ಅದು ಬಿಡ್ರಿ ಅತ್ತೆ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಅವ್ರನ್ನ ಬದಲಾಯಿಸೋ ಜವಾಬ್ದಾರಿ ನಂದು. ನಿನ್ ಗಂಡನ್ ನೀ ಬದಲಾಯಿಸಿದೆ ಅಂತ ಇಟ್ಕೋ, ಅರ್ಧ ನಾವು ಗೆದ್ದಂಗ. ಯಾಕಂತ ಅಂದ್ರ ಅದೇನೇನು ಆಸ್ತಿ ಐತಲ್ಲ ಅದನ್ನಿಷ್ಟು ನಮ್ಮ ಹತ್ರನ ಉಳಿಸ್ಕೋಬಹುದು. ಆ ಸೌಮ್ಯ ಯಾಕೆ ಕೊಡ್ಬೇಕು ಹೌದಲ್ಲ? ಅದ್ರೊಳಗಡೆ ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲಾರು ತಿಂದು ತೇಗ್ಲಿ. ಆಕಿಗೆ ಹೆಂಗಿದ್ರು ಮದುವೆ ಮಾಡ್ಕೊಟ್ಟೈತಲ್ಲ, ಆಕಿನ ಗಂಡನ ಮನೆಗೂ ಚಲೋ ಅದಾರ. ಸುಮ್ಮನೆ ಈ ಆಸ್ತಿ ಮೇಲೆ ಯಾಕೆ ಕಣ್ಣ ಏನ ನೋಡು. ಹಂಗ ಬಿಟ್ರ ನಿಮ್ಮ ಮಾವ ನಿನ್ ಗಂಡ ಇಬ್ರು ಸೇರಿ ಮಾರೇ ಬಿಡ್ತಾರ ಆಸ್ತಿನ. ಅತ್ತೆ ಈ ವಿಷಯ ಬಿಟ್ಬಿಡ್ರಿ, ನನ್ನ ಗಂಡನ ಬದಲಾಯಿಸೋ ಜವಾಬ್ದಾರಿ ನಂದು. ಆ ಸೌಮ್ಯನ್ ಕಂಡ್ರೆ ಅವ್ರಿಗೆ ಆಗ್ಬಾರ್ದು, ಹಂಗೆ ಮಾಡ್ತೇನೆ. ಅಷ್ಟು ಮಾಡವ. ಅವನೊಬ್ಬನು ಅರ್ಧ ನೀನ್ ಹೇಳ್ದಂಗೆ ಕೇಳ್ಕೊಳಕತ್ತ ಅಂತ ಇಟ್ಕೋ, ಆ ಸೌಮ್ಯನ್ ದೂರ ಮಾಡ್ಕೊಂಡ ಅಂತ ಇಟ್ಕೋ. ಆಮೇಲೆ ನಮ್ಮ ಮನ್ಯಾಗ ನಿಮ್ಮ ಮಾವ ಅವ್ರು ಒಬ್ರ ಆಗ್ತಾರ. ಅವಾಗ ಇಷ್ಟೆಲ್ಲ ಅವ್ರು ಹಾರಾಡಂಗಿಲ್ಲ. ಈಗ ಮಗ ಸಪೋರ್ಟಿಗೆ ಅದಾನ ಅಂತ ಹೇಳಿ ಇಷ್ಟು ಹಾರಾಡತ್ತಿದ್ದು. ನಾಳೆ ಎಲ್ಲಾರು ಸೇರಿ ಹೇಳೋದ್ರಿಂದ ಅವ್ರಿಗೂ ಒಂದ್ ಸ್ವಲ್ಪ ಮನಸ್ಸು ಬದಲಾಯಿಸ್ಬೋದು, ಇಲ್ಲ ಅಂತ ಅಂದ್ರು ಏನೋ ಒಂದ್ ಲೆವೆಲಿಗೆ ಉಳಿಸ್ಬೋದು. ಆಯ್ತು ತೊಳ್ರಿ ಅತ್ತೆ. ಅಂದಂಗ ಕಾವ್ಯ ಎಲ್ಲದಾಳ್ರಿ? ಆಕಿನ ಆರಾಮಾಗ ಅದಾಳ ನೋಡು. ಅದನ್ನ ಹೇಳಿದ್ನಲ್ಲ ನಮ್ಮ ಅಣ್ಣ ಕರ್ಕೊಂಡು ಹೋಗ್ಯಾನಂತ ಹೇಳಿ, ಅಲ್ಲೇ ಅದಾಳ, ಇನ್ನೊಂದ್ ತಿಂಗಳು ಬಿಟ್ಟು ಬರ್ತಾ. ಅದು ಅತ್ತೆ, ಮತ್ತ ಕಾವ್ಯನ್ ಮದ್ವೆನಾ? ನಾನು ನೋಡಾತೇನಿ, ನಮ್ಮ ಫ್ರೆಂಡ್ಸ್ ಎಲ್ಲ ಅದಾರಲ್ಲ, ಅವ್ರ ಮಕ್ಕಳು ಅದಾರ, ಎಲ್ಲರೂ ಫಾರಿನ್ ಒಳಗಡೆನ ಸೆಟ್ಲ್ ಆಗ್ಯಾರ. ಸ್ವಲ್ಪ ನೋಡಾತೇನಿ, ಇದ್ದಿದ್ರೊಳಗೆ ಸ್ವಲ್ಪ ಆಸ್ತಿವಂತರು ಸ್ಥಿತಿವಂತರು. ಮೇಲಾಗಿ ನಮ್ಮ ಕಾವ್ಯಾಗ ಅತ್ತಿ ಮಾವ ಎಲ್ಲರೂ ದೂರ ಇರ್ಬೇಕು ನೋಡು. ಬರೀ ಆಕಿ ಆಕಿ ಗಂಡ ಫಾರಿನಾಗ ಸೆಟ್ಲ್ ಆಗ್ಬೇಕು ಅಂತ ಹುಡುಗನ ಹುಡ್ಕಾಕತ್ತೆ ನೋಡು. ಹೌದ್ರಿ ಅತ್ತೆ, ಹಂಗ ಮಾಡ್ರಿ, ಚಲೋ ಹುಡುಗನ ನೋಡ್ರಿ. ನಾಳೆ ಅದನ್ನೆಲ್ಲ ನೋಡಿ ಸೌಮ್ಯ ಹೊಟ್ಟೆ ಉರ್ಕೋಬೇಕು. ಅದಕ್ಕೂ ಎಲ್ಲ ಒಂದ್ ದಿವಸ ಕಾಲ ಬರ್ತೈತಿ. ಇದ ಅಪ್ಪ ಮಗ ಎಲ್ಲಾರು ಕುಣ್ಯಾಕತ್ತಾರಲ್ಲ, ಅವತ್ತ ತಲಿ ಬಾಕ್ತಾರ ನೋಡು. ಹೌದ್ರಿ ಅತ್ತೆ, ಹಂಗ ಮಾಡ್ಬೇಕು. ನಾಳೆ ನಮ್ಮ ಮನೆಯಿಂದ ಒಂದು ಗುಂಜು ಬಂಗಾರ ಆಗ್ಲಿ, ಒಂದು ನಯ ಪೈಸೆ ಆಗ್ಲಿ ಆ ಸೌಮ್ಯಾಗ ಹೋಗ್ಕೂಡ್ದು. ಅಲ್ಲ ಸ್ವಾತಿ, ಈ ಮನಿಗ ನೀನು ಮದ್ವೆ ಆಗಿ ಬಂದಾಗ ನಿನಗೆ ಒಳ ಕರೆದು ಆರತಿ ಮಾಡಿ ಎಲ್ಲ ಇದು ಮಾಡಿದ್ದು ಆಕಿನ. ನಾನು ನಿನಗ ಆಕಿನ ಮೇಲೆ ಭಾಳ ಪ್ರೀತಿ ಐತಂತ ಅನ್ಕೊಂಡಿದ್ದೆ, ಆದ್ರ ನೀವು ಒಮ್ಮಿಕ್ಲಿ ಹಿಂಗ್ಯಾಕ್ ಬದ್ಲಾದಿ? ಅಯ್ಯೋ ಅತ್ತೆ, ಅವಾಗ ನಾನು ಆಕಿನ ಒಳ್ಳೆಯವಳ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಯಾವಾಗ ಮನೆ ಒಳಗಡೆ ದಿನ ಜಗಳ ಆಗಕತ್ತು, ಆಮೇಲೆ ಈ ಕಾವ್ಯನ್ ಮದುವೆ ವಿಷಯದಾಗ ನೋಡಿದ್ನಲ್ಲ, ಅವಾಗಿಂದ ನನಗೆ ಆಕಿನ ಕಂಡ್ರೆ ಆಗಕತ್ತಿಲ್ಲ ನೋಡ್ರಿ ನಿಜವಾಗ್ಲೂ ರೀ. ಮತ್ತ ಹಾ ಅದು ನಿಜನ, ನೀನ್ ಅರ್ಥ ಮಾಡ್ಕೊಂಡು ಈ ನಮ್ಮ ಮನ್ಯಾಗ ಇದ್ದಿದ್ದ ಗಂಡ್ಮಕ್ಳು ಅರ್ಥ ಮಾಡ್ಕೊಳ್ಳೋಲ್ಲ ನೋಡು. ಅಯ್ಯೋ ಬಿಡ್ರಿ ಅತ್ತೆ, ಅದಕ್ಕೆಲ್ಲ ಟೈಮ್ ಕೂಡಿ ಬರ್ತೈತಿ. ನಾನು ಅದನ್ನಲ್ಲ, ಈ ಸ್ವಾತಿ ನಿಮ್ಮ ಮನೆ ಸೊಸೆಯಾಗಿ ಬಂದಿದ್ದ ನಿಮ್ಮ ಮನೆ ಉದ್ಧಾರ ಮಾಡಕಂತ. ಅಷ್ಟಾದ್ರೆ ಸಾಕು ನೋಡುವ, ಒಟ್ಟ ಸೌಮ್ಯ ಅನ್ನೋ ಪೀಡ ಅಂತ ದೂರ ಆದ್ರೆ ಸಾಕು ನಮಗೆ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ಅತ್ತೆ, ಅದಕ್ಕೆಲ್ಲ ನಾ ಅದೇನಲ್ಲ, ನಾನಿದ್ದ ನೀವು ಯೋಚನೆ ಮಾಡೋದೇ ಬೇಡ. ಆದ್ರೆ ನಿಮ್ಮ ಸಪೋರ್ಟ್ ನನಗೆ ಬೇಕು ಅಷ್ಟೇ. ನೀನು ನಮಗೆ ಅಂಟಿದ ಗ್ರಹಚಾರ ಬಿಡಿಸ್ತಿ ಅಂತ ಅಂದ್ರೆ ನಿನಗೆ ಯಾವಾಗಲೂ ನನ್ನ ಸಪೋರ್ಟ್ ಇದ್ದೇ ಇರ್ತೈತಿ. ಒಟ್ಟು ಆ ಸೌಮ್ಯ ದೂರ ಬೇಕು ಅಷ್ಟ. ಅಷ್ಟೇ ಅಲ್ಲ, ಆಕಿನ ಆಸ್ತಿ ಏನು ಕೊಡ್ಬೇಕನ್ನಾಕತ್ತಾರಲ್ಲ ನಿಮ್ಮ ಮಾವ ನಿನ್ನ ಗಂಡ, ಅದು ಯಾವುದು ಆಕಿಗೆ ಹೋಗ್ಬಾರ್ದು ನೋಡು. ಇಷ್ಟು ನಮ್ಮನ್ಯಾಗ ಉಳಿಬೇಕು, ನನ್ನ ಮಗಗ ನನ್ನ ಮಗಳಿಗೆ ಅಷ್ಟೇ ಇರ್ಬೇಕು. ನನ್ನ ಮಗಗಂದ್ರೆ ನಿನಗೂ ಬರ್ತೈತೆ ಹೌದಲ್ಲ? ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ಅತ್ತಿ, ನಾನು ಅದೇನಲ್ಲ, ನಾ ಎಲ್ಲ ನೋಡ್ಕೊಂತೇನೆ. ಆದ್ರೆ ಮಾತ್ರ ನನಗೆ ನಿಮ್ಮ ಸಪೋರ್ಟ್ ಇರ್ಬೇಕು ಅಷ್ಟೇ. ಆಯ್ತವ, ನೀ ಏನು ತಲೆ ಕೆಡ್ಸ್ಕೊಬೇಡ. ಎಲ್ಲರ ಮನೆ ಒಳಗಡೆನೂ ಅತ್ತಿ ಸೊಸಿ ಜಗಳ ಮಾಡ್ತಿರ್ತಾರ, ಆದ್ರೆ ನಮ್ಮ ಮನೆ ಒಳಗಡೆ ನೀನು ಈ ಸೌಮ್ಯನ ವಿಷಯದಾಗ ಏನಾರ ಸಹಾಯ ಮಾಡ್ಬಿಟ್ಟೆ ಅಂತ ಇಟ್ಕೋ, ನಮ್ಮ ಮನೆ ಒಳಗಡೆ ಅತ್ತಿ ಸೊಸಿ ಅನ್ನೋ ಭೇದ ಭಾವನೆ ಇರಂಗಿಲ್ಲ ನೋಡು. ಅಯ್ಯೋ ಇವಾಗಾರು ಎಲ್ಲಿ ಮಾಡಾತೀರಿ ಅತ್ತೆ ನೀವು? ಹಾಂ, ಏನೋ ಸ್ಟಾರ್ಟಿಂಗ್ ಮದುವೆ ಆಗಿ ಬಂದಾಗ ಒಂದು ಸ್ವಲ್ಪ ನಿಮಗೂ ಮನಸ್ಸಿಗೆ ಬೇಜಾರಾಗಿತ್ತು, ಒಂದು ಸ್ವಲ್ಪ ನನ್ನನ್ನು ನೆಗ್ಲೆಕ್ಟ್ ಮಾಡಿದ್ರಪ್ಪ. ಆಮೇಲಿಂದ ನನಗೆ ನೀವು ತಾಯಿ ಥರ ನೋಡ್ಕೊಂಡಿರಿ. ನಿಜ ಹೇಳ್ಬೇಕಂದ್ರೆ ನನ್ನ ತಾಯಿ ಪ್ರೀತಿನ ನೋಡಿಲ್ರಿ ನೀವು. ಇಷ್ಟೆಲ್ಲ ಪ್ರೀತಿ ತೋರ್ಸೋದು ನೋಡಿ ನನಗೆ ತಾಯಿ ಇದ್ದಿದ್ರೆ ಇಷ್ಟು ಪ್ರೀತಿ ಕೊಡ್ತಿದ್ಲ ಇಲ್ಲೋ ಅಂತಂದು ಹೇಳಿ ಅನ್ಸಾತೈತಿ. ಅಯ್ಯೋ ಯಾಕೆ ಅಳ್ತೀವ, ನಮ್ಮ ಮನೆ ಮಹಾಲಕ್ಷ್ಮಿ ನೀನು, ಅಳ್ಪಡವ, ಕಣ್ಣೀರು ಒರೆಸ್ಕೊ. ಹಾಂ, ನನ್ನನ್ನು ನೀನು ಅತ್ತೆ ಅಂತ ತಿಳ್ಕೊಬೇಡ, ನಿಮ್ಮ ತಾಯಿ ಅಂತನ ತಿಳ್ಕೊ. ನಾನು ಹುಟ್ಟದಾಗಿಂದ ನಮ್ಮ ತಾಯಿನ ನೋಡಿಲ್ಲ ರೀ. ನಾ ಹುಡ್ತಾ ಇದ್ದಂಗ ನಮ್ಮಮ್ಮ ತೀರ್ಕೊಂಡ್ಬಿಟ್ಲಂತ. ಆಮೇಲೆ ನಮ್ಮಪ್ಪ ನನ್ನನ್ನು ಜೋಪಾನ ಮಾಡಿದ್ದು ನಮ್ಮ ಚಿಕ್ಕಪ್ಪನ ರೀ. ಇಲ್ಲಿ ಸೌಮ್ಯಂಗ ದೊಡ್ಡಪ್ಪ, ನನಗೆ ಚಿಕ್ಕಪ್ಪ. ಅವರು ಭಾಳ ಅಂದ್ರೆ ಭಾಳ ಕಾಟ ಕೊಡ್ತಿದ್ರಿ. ಅಷ್ಟು ಕಷ್ಟ ಕೊಡ್ತಿದ್ರಂತ ಅಂದ್ರೆ ಒಂದೊಂದ್ಸಲಿ ಸತ್ತು ಹೋಗ್ಬಿಡೋಣ ಅನಿಸ್ಬಿಡ್ತಿತ್ರಿ. ಅಯ್ಯೋಯ್ಯೋ, ಎಂಥವದಾವ ಅವು, ಎಷ್ಟರ ಕಾಟ ಕೊಟ್ಟಿದ್ದಾವ? ಮನೆ ಕೆಲಸ ಎಷ್ಟು ನೀನ ಮಾಡ್ತಿದ್ದೇನವ? ಹ್ಞೂ ರೀ ಅತ್ತೆ, ಒಂದೊಂದು ದಿವಸ ಊಟಕ್ಕೂ ಹಾಕ್ತಿದ್ದಿಲ್ರಿ. ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಎಲ್ಲಾರು ಅಷ್ಟು ಒರ್ಸೋರ್ರಿ. ಅವಾಗ ನಾನು ಎಷ್ಟೊಂದ್ಸಲ ಅನ್ಕೊಂಡಿದ್ದೆ, ನಮ್ಮ ಅಪ್ಪ ಅಮ್ಮ ಇದ್ದಿದ್ರು ಹೊರಗಡೆ ಏನು ತಿನ್ನಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರ ಪ್ರೀತಿ ಕೊರತೆ ಇರಲಿಲ್ಲ ಅಂತಂದು ಹೇಳಿ ಅನಿಸ್ತಿತ್ತು. ಆದ್ರ ನಮ್ಮ ಚಿಕ್ಕಪ್ಪ ನನಗೆ ಎಷ್ಟು ಚಿತ್ರಹಿಂಸೆ ಕೊಟ್ಬಿಟ್ರಂತ ಅಂದ್ರ ಹೇಳಬಾರ್ದಷ್ಟು ಚಿತ್ರಹಿಂಸೆ ಕೊಟ್ಬಿಟ್ಟರ್ರಿ. ಅಯ್ಯೋ ಬ್ಯಾಡ್ವಾ, ಇಲ್ಲಿಗ ನಿಲ್ಲಿಸ್ವಾ, ಕಣ್ಣೀರು ಒರೆಸ್ಕೊ. ನಿಮ್ಮ ಮನೆ ವಿಷಯ ತೆಗ್ಯಾಕ ಹೋಗ್ಬೇಡ, ನೆನೆಸ್ಕೊಳಕ್ಕೂ ಹೋಗ್ಬೇಡ. ಹಿಂಗ ನಿನ್ ಜೀವನ ಒಂದಿತ್ತು ಅನ್ನೋದನ್ನ ಮರ್ತು ಬಿಡುವ. ನಮ್ಮ ಮನ್ಯಾಗ ನಿನಗೇನಕರ ಕಡಿಮೆ ಆಗೈತೆನಾ? ಇಲ್ಲ ರೀ, ನನಗೆ ನಿಜ ಹೇಳ್ಬೇಕಂದ್ರೆ ಈಗ ನಾನು ಇಷ್ಟೆಲ್ಲ ಕಷ್ಟಪಟ್ಟೆ, ದುಃಖಪಟ್ಟೆ, ಸಂಕಟಪಟ್ಟೆ ಅಂತಂದು ಹೇಳಿ ನನಗೆ ಅಳು ಬರಾತಿಲ್ಲ. ಇಲ್ಲೇ ನೀವು ನನಗೆ ನಿಮ್ಮ ಮಗಳ ಒಳಗಡೆನ ಒಬ್ಳು ಮಗಳು ಅಂತಂದು ಹೇಳಿ ನಾನು ನೋಡಕತ್ತಿದ್ದಕ್ಕೆ ನನಗೆ ಭಾಳ ಖುಷಿ ಆಗೈತ್ರಿ. ಅಮ್ಮನ ಪ್ರೀತಿ ಹೆಂಗಿರ್ತಿತ್ತೋ ಏನೋ ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮ ಒಳಗಡೆನ ನಾನು ತಾಯಿ ಪ್ರೀತಿ ಕಾಣಕತ್ತೇನ್ರಿ. ಇರ್ಲವ, ಯಾವಾಗಲೂ ನನ್ನ ಪ್ರೀತಿ ನಿನ್ನ ಜೊತೆಗೆ ಯಾವಾಗಲೂ ಹಂಗೆ ಇರ್ತೈತಿ. ನನ್ನ ಮಗನ್ನ, ನನ್ನ ಮನಿನ, ನನ್ನ ಮನೆತನ ನೋಡ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗು. ಅವಾಗ ನನಗೆ ನಿನ್ನ ಮೇಲೆ ಇನ್ನೂ ಗೌರವ ಹೆಚ್ಚಾಗ್ತೈತಿ. ಆಯ್ತ್ರಿ ಅತ್ತೆ, ಹಂಗೆ ಆಗ್ಲಿ ರೀ. ಅಳ್ಬೇಡವ, ಕಣ್ಣೀರು ಒರೆಸ್ಕೊ. ನಿಜವಾಗ್ಲೂ ನೀವು ನನ್ನ ಪಾಲಿನ ದೇವತೆ ರೀ ಅತ್ತೆ. ಬ್ಯಾಡ್ ಬಿಡುವ, ಸಾಕು. ನನ್ನ ದೇವತೆ ಅಂತೆಲ್ಲ ಹೊಗಳ್ಬೇಡ. ನೀನು ಇಷ್ಟೆಲ್ಲ ನನ್ನ ಮೇಲೆ ಪ್ರೀತಿ, ಗೌರವ, ವಿಶ್ವಾಸ, ಅಭಿಮಾನ ಇಟ್ಕೊಂಡಿದ್ದಿ. ನಿನ್ನ ಹತ್ರ ಇರೋ ಅಂತ ಈ ಗೌರವದ ಒಳಗಡೆ ಒಂದರ 1% ಆ ಸೌಮ್ಯಾಗಿದ್ದಿದ್ರಿ ಇವತ್ತ ಆಕಿನೂ ಹಿಂಗ ನನ್ನ ಪ್ರೀತಿ ಗಳಿಸ್ತಿದ್ಲು. ಆದ್ರೆ ಆಕಿಗ ಸೊಕ್ಕಿಂದ ಮೆರೆಯೋದಂತ ಬಂತ ನೋಡು. ಹೋಗ್ಲಿ ಬಿಡ್ರಿ ಅತ್ತೆ, ನಾನು ನನ್ನ ಕಷ್ಟನೆಲ್ಲ ಮರಿತೇನೆ. ನಾನು ಚಿಕ್ಕವಳಿದ್ದಾಗ ಬೆಳೆದ್ ಬಂದಿದ್ದ ದಾರಿನೂ ಅಂದ್ರೆ ಒಳ್ಳೇದಕ್ಕೆ ಮರೆಯೋದಿಲ್ಲ, ಆದ್ರೆ ಕೆಲವೊಂದ್ಸರಿ ನೆನೆಸ್ಕೊಂಡು ನಮ್ಗೆ ನೋವು ಕೊಡ್ತಾವಲ್ಲ, ಅದಕ್ಕೆ ಅದನ್ನ ಮರ್ತು ಬಿಡ್ತೇನೆ. ನೀವು ಇದೆಲ್ಲ ಒಂದು ಕೆಟ್ಟ ಕನಸು ಅಂತ ಹೇಳಿ ಮರ್ತು ಬಿಡ್ರಿ. ಇನ್ ಮುಂದೆ ನಾವು ಚಂದಾಗಿ ಜೀವನ ಮಾಡ್ಕೊಂಡು ಹೋಗೋಣ್ರಿ. ಅಥವಾ ಹಂಗಾಗ್ಲಿ. ಆದ್ರೆ ಮಾತ್ರ ಆ ಸೌಮ್ಯಾನ್ ಸುಮ್ಮನೆ ಬಿಡ್ಬೇಡ. ನಾ ಏನು ಹೇಳೇನಿ ಅದನ್ನ ನಡಿಬೇಕು ನೋಡು. ಅದನ್ನ ನಂಗೆ ನೆನಪೈತ್ರಿ. ಬರ್ರಿ ಅತ್ತೆ. ಅತ್ತೆ, ನಾನು ಅಲ್ಲೇ ಒಂದು ಕಡೆ ಅಂದ್ರೆ ಮೊನ್ನೆ ಇವ್ರ ಜೊತೆಗೆ ಒಂದು ಶಾಪಿಂಗ್ ಮಾಲಿಗೆ ಹೋಗಿದ್ದೆ ರೀ. ಅಲ್ಲೇ ಎಂತ ಮಸ್ತ್ ಮಸ್ತ್ ಮೈಸೂರು ಸಿಲ್ಕ್ ಸೀರೆ ಇದ್ದು ಗೊತ್ತೈತ್ರಿ? ಏನು ಮೈಸೂರು ಸಿಲ್ಕ್ ಸೀರೆನಾ? ಹೌದಾ? ಹ್ಞೂ ರೀ ಅತ್ತಿ, 50% ಆಫ್ ಅಂತ್ರಿ. ಹೋಗಿ ತೊಗೊಂಡು ಪರ್ಚೇಸ್ ಮಾಡ್ಕೊಂಡ್ ಬರೋಣ್ರಿ. ಹೌದಾ? ನಡಿ ನಡಿ. ನಾನು ಭಾಳ ದಿವಸದಿಂದ ಒಂದು ಮೈಸೂರು ಸಿಲ್ಕ್ ಸೀರೆ ತಗೋಬೇಕಂತ ಆಸೆ ಇತ್ತು. ಅವು ಮೈ ಮೇಲೆ ಎಷ್ಟು ಹಗರ ಅನಿಸ್ತಾವ, ಹೆಂಗ್ ಬೇಕಂಗೆ ಉಟ್ಕೋಬೋದಾ? ಹಾಗಾಗಿ ನನಗರ ಭಾಳ ಇಷ್ಟ ಆಗಿತ್ತು ನೋಡು. ಮೊನ್ನೆ ನಮ್ಮ ಕಿಟ್ಟಿ ಪಾರ್ಟಿ ಒಳಗೆ ಒಬ್ಬಾಕಿ ಉಟ್ಕೊಂಡ್ ಬಂದಿದ್ಲವ 25,000 ರೂಪಾಯಿ ಅಂತ ಸೀರೆಗ. ಹೌದ್ರಿ ಅತ್ತೆ, ಅವು 25,000 50,000 ರೂಪಾಯಿ ಎಲ್ಲ ಅದಾವ್ರಿ. ನಿಮ್ಗೆ ಹಂಗೆ ಬೇಕಂದ್ರೆ 2,500-3,000 ರೂಪಾಯಿಗೆಲ್ಲ ಒಂದು ಸ್ಟಾರ್ಟಿಂಗ್ ರೇಂಜ್ ಸಿಗ್ತಾವ. ಹಂಗೆ ಪ್ಯೂರ್ ಮೈಸೂರು ಸಿಲ್ಕ್ ಬೇಕಂದ್ರೆ 25, 30, 40, 50 ಹಿಂಗೆ ಹೆಂಗೆ ರೊಕ್ಕ ಕೊಡ್ತೀರಿ ಹಂಗೆ. ಈಗ ಒಂದು ಕೆಲಸ ಮಾಡೋಣ್ರಿ ಅತ್ತಿ, ನಮ್ಮ ಫ್ರೆಂಡ್ನ ಅಂಗಡಿ ಐತ್ರಿ. ಆಕಿನ ಅಂದ್ರೆ ಆಕಿ ಮಾಲ್ ಒಳಗಡೆನ ಇರ್ತಾಳ್ರಿ. ಅಲ್ಲೇ 50,000 ರೂಪಾಯಿ ಸೀರೆ ಎಲ್ಲ 25,000 ರೂಪಾಯಿ ಕೊಡತ್ತಾರಂತ, ಹೋಗಿ ತಗೊಂಬರೋಣ್ರಿ. ಹೌದಾ? 50,000 ರೂಪಾಯಿ ಸೀರೆ 25,000 ರೂಪಾಯಿ ಕೊಡತ್ತಾರ ಅಂತ. ನಡಿ, ನಾನೊಂದು ನೀನೊಂದು ತಗೊಳಂತ. ಹಂಗ ನಮ್ಮ ಕಾವ್ಯಾಗ ಒಂದು ತಗೊಳ್ಳೋಣ. ನಾಳೆ ಮದ್ವೆ ಗಿದ್ವಿಗೆ ನೋಡಾಕದು ಬರ್ತಾರಲ್ಲ, ಬೇಕಾಕೈತಿ. ಮತ್ತೊಂದ್ ಸ್ವಲ್ಪ ದಪ್ಪದಾಳಲ್ಲ ಆಕಿ, ಆ ಮೈಸೂರು ಸಿಲ್ಕ್ ಸೀರೆ ಉಟ್ಕೊಂಡ್ಲ ಅಂದ್ರೆ ಸ್ವಲ್ಪ ತೆಳ್ಳಗೂ ಕಾಣಿಸ್ತಾ. ಬರ್ರಿ ಅತ್ತೆ, ಹಂಗಂದ್ರ ಎರಡು ಸೀರೆ ತಗೊಂಡ್ರ ಮತ್ತೊಂದ್ ಸ್ವಲ್ಪ ಆಫ್ ಕೊಡ್ತಾಳಂತ, ಮತ್ತೊಂದ್ 10% ನಮ್ಗೆ ಡಿಸ್ಕೌಂಟ್ ಸಿಗ್ತೈತಿ. ನಡಿ ನಡಿ, ಯಾಕೆ ತಡ ಮಾಡೋದು? ಹಂಗ ಎಲ್ಲ ಏನೇನ್ ಬೇಕೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬರೋಣ ಅಂತ. ಆದ್ರ ದುಡ್ಡು ರೀ ಅತ್ತೆ. ಯಾಕೆ ತಲೆ ಕೆಡ್ಸ್ಕೊಂತಿ? ದುಡ್ಡಿನ ಖಜಾನಿನ ನಾನು. ನಿನ್ ಜೊತೆಗೆ ಇರ್ಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕೊಂತಿದಿ? ನಡಿ, ನಿನಗೆ ಏನೇನ್ ಬೇಕೆಲ್ಲ ತಗೊಂಡ್ ಬರೋಣ ಅಂತ. ಬರ್ರಿ ಹಂಗಂದ್ರ.
ಸೌಮ್ಯ.
ಅತ್ತೆ.
ಅದು ನಿನ್ನ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತಲ್ಲವ.
ಹಾ, ಏನ್ ಹೇಳ್ರಿ ಅತ್ತೆ? ಅದು ನಾನು ಎದಕ್ ಬಂದೆ ಅಂತ ಅಂದ್ರ ಮಧ್ಯಾಹ್ನ ಊಟಕ್ಕೆ ಅಡಿಗೆ ಏನ್ ಮಾಡ್ಲಿ ಅಂತ ಕೇಳಕ್ ಬಂದಿದ್ದೆ ರೀ.
ಅಯ್ಯೋ, ಯಾವಾಗ ನೋಡಿದ್ರು ಕೆಲಸ ಕೆಲಸನ ಅಂತಿರ್ತಿ ನೋಡುವ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಕೊಳತನ ಕೆಲಸನ ಮುಗಿಯಂಗಿಲ್ಲ ನಿಂದ. ಅದು ಅಡ್ಗಿದ್ ಬಿಡು.
ಅದು ನಾನು ಮಾಡ ಹತ್ತಿದ್ದ ಅಡ್ಗೆ ನಿಮ್ಗೆ ಇಷ್ಟ ಆಗಾಕತ್ತೈತೋ ಎಲ್ಲೋ ಗೊತ್ತಿಲ್ಲ ಅಲ್ರಿ. ಹಂಗೇನಾರ ಸರಿ ಅನ್ಸಿಲ್ಲ ಅಂದ್ರೆ ನಾ ಕಲ್ಕೊಂತೇನ್ರಿ ಅತ್ತೆ, ನೀವು ಕಲಿಸ್ರಿ.
ಅಯ್ಯೋ, ನೀ ಮಾಡಾತಿದ್ದ ಅಡಿಗೆ ಚಲೋ ಇಲ್ಲ ಅಂತಂತ ಯಾರಂದಾರವ? ಬಾರಿ ಚಲೋನ ಅಡಿಗೆ ಮಾಡ್ತೀವ, ಬಾಳ್ ರುಚಿ ಮಾಡಿದಿ, ನಮ್ಗೆಲ್ಲಾರ್ಗೂ ಮನ್ಸಿಗೆ ಸೇರ್ತು ನೋಡು. ಆಮೇಲೆ ನಮ್ಮ ಅತ್ತೆರದಾರಲ್ಲ, ಹಗರ್ಕ ಹಂಗ ಬದ್ಲಾಗಕತ್ತಾರ. ನಿಂದು ಕೆಲಸ ಕಾರ್ಯ ವೈಖರಿ ನೋಡಿ ಅವ್ರಿಗೆ ಬಾಳ ಮನ್ಸಿಗೆ ಬಂದೈತಿ.
ಹೌದ್ರಿ ಅತ್ತೆ, ಆದ್ರೂ ನಾನು ಸ್ವಲ್ಪ ನೋಟಿಸ್ ಮಾಡಿದೆ ರೀ. ನನ್ನ ಜೊತೆಗೆ ಅಷ್ಟು ರೂಢಾಗಿ ಬಿಹೇವ್ ಮಾಡಾತಿಲ್ಲ ರೀ, ಸ್ವಲ್ಪ ಚಂದಾಗಿ ಪ್ರೀತಿಯಿಂದನ ಮಾತಾಡತ್ತಿದ್ದೆ ರೀ.
ಅದಕ್ಕ ಹೇಳಿದ್ದು, ಅವರು ನಿನ್ನ ದೂರದಿಂದ ಸ್ವಲ್ಪ ತಪ್ಪು ತಿಳ್ಕೊಂಡಿದ್ರು. ಯಾವಾಗ ನಿನ್ನ ಹತ್ರದಿಂದ ನೋಡಿದ್ರು ನೋಡು, ಅವಾಗಿಂದ ಅವರು ಸ್ವಲ್ಪ ಬದ್ಲಾಗಕತ್ತಾರ. ಹಂಗ ಸ್ವಲ್ಪ ಸಮಯ ತಗೋತೈತಿ, ಆದ್ರ ಮಾತ್ರ ಒಂದಲ್ಲ ಒಂದ್ ದಿವಸ ನಿನ್ನ ನಮ್ಮೆಲ್ಲಕ್ಕಿಂತ ಬಹಳ ಪ್ರೀತಿ ಮಾಡ್ತಾರ ನೋಡು.
ಹಾ, ನಿಜ ರೀ ಅತ್ತೆ. ಅದು ಏನು ಅಡುಗೆ ಮಾಡ್ಬೇಕಂತ ಹೇಳಿದ್ರೆ ನಾನು ಮಾಡಿಬಿಡ್ತೇನೆ ರೀ. ಹಂಗ ಅಜ್ಜಿಗೂ ಕೇಳ್ಕೊಂಬಂದ್ಬಿಡ್ತೇನೆ ರೀ.
ಹಾ, ಅಷ್ಟ್ ಮಾಡು. ಆದ್ರ ಅದಕ್ಕಿಂತ ಮುಂಚೆ ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕಿತ್ತಲ್ಲ.
ಹಾ, ಮಾತಾಡ್ರಿ.
ಅದು ನಮ್ಮ ಸ್ವರೂಪ ನಿನ್ ಜೊತೆ ಚಲೋ ಅದಾನ ಅಂದ್ರ ಎಲ್ಲಾರು ಭಾಳ ಒತ್ತಾಯ ಮಾಡಿ ನಿನಗೆ ಮದುವೆ ಮಾಡ್ಬಿಟ್ರಲ್ಲ, ನಿನಗೆ ಇಷ್ಟ ಆಯ್ತೋ ಇಲ್ಲೋ ಅಂತಂತ ಹೇಳಿ ಸರಿಯಾಗಿ ಕೇಳೂ ಇಲ್ಲ. ಅದ್ರಾಗ ಬೇರೆ ನೀನು ನಿಮ್ ದೊಡ್ಡಪ್ಪಗ ಒತ್ತಾಯಕ್ಕೆ ಮದುವೆ ಮಾಡ್ಕೊಂಡೇನೋ ಅಂತಂತ ಹೇಳಿ ಅವನು ಅನ್ನಕತ್ತಿದ್ನಪ್ಪ.
ಅದು ಅತ್ತೆ, ಅವರು ನನ್ನ ಮೇಲೆ ಯಾವುದೇ ರೀತಿ ಬೇಜಾರಿಲ್ಲ ರೀ. ಅವತ್ತ ಬೇಜಾರಾಗಿದ್ದು ನಿಜ ಅಂತ್ರಿ. ಆಮೇಲೆ ನೀವೆಲ್ಲ ಹೋಗಿ ಮಾತಾಡಿದ್ರಂತಲ್ಲ, ಅವ್ರಿಗೂ ಒಂದು ಸ್ವಲ್ಪ ನಿಜ ಅಂತ ಅನಿಸ್ತಂತ. ಆಮೇಲೆ ಅವರು ವಿಕ್ರಾಂತ್ ಅಣ್ಣ ಅದಾರಲ್ಲ, ಅವರು ಸಹಿತ ಎಲ್ಲ ತಿಳಿಸಿ ಹೇಳಿದ್ಮೇಲೆ ಸತ್ಯ ಗೊತ್ತಾಯ್ತಂತ್ರಿ. ಹಾಗಾಗಿ ಈಗ ಆಗಿದ್ದಾಗ ಹೋಗ್ಬಿಟ್ಟೈತಿ. ಆಕೆ ಅಂತರೂ ನನ್ನನ್ನು ತಿರಸ್ಕರಿಸಿದ್ಲು. ಇನ್ನೆಲ್ಲರೂ ಸೇರಿ ಸೌಮ್ಯಾನ್ ಫಿಕ್ಸ್ ಮಾಡ್ಯಾರಂತ ಅಂದ್ರೆ ಯಾಕೆ ಪಾಪ ಈ ಹುಡುಗಿ ಜೀವನ ಹಾಳು ಮಾಡಬೇಕು ಅಂತೆಲ್ಲ ಭಾಳ ಯೋಚನೆ ಮಾಡಿದ್ರಂತ್ರಿ. ಆಮೇಲೆ ಒಂದು ನಿರ್ಧಾರಕ್ಕೆ ಬಂದ ಮೇಲೆ ಅವರು ನನ್ನನ್ನು ಮದುವೆ ಆಗಕ್ಕೆ ಒಪ್ಕೊಂಡ್ರಂತ್ರಿ. ಆಮೇಲೆ ಅವತ್ತದ ಹೊರಗೆ ಕರ್ಕೊಂಡು ಹೋಗಿದ್ರಲ್ರಿ, ಅವತ್ತೆಲ್ಲ ಮನಸ್ಸು ಬಿಚ್ಚಿ ಮಾತಾಡಿದ್ರಿ ರೀ. ಏನೂ ಪ್ರಾಬ್ಲಮ್ ಇಲ್ಲ ರೀ ಅತ್ತೆ, ನನ್ನನ್ನು ಹೆಂಡತಿ ಅಂತ ಒಪ್ಕೊಂಡಾರಿ.
ಅಷ್ಟ ಸಾಕು, ನೀವು ಚಂದಾಗಿದ್ರೆ ಅದಕ್ಕಿಂತ ಬೇರೆ ಏನೂ ಇಲ್ಲ ನೋಡ್ ನನಗೆ. ಆಮೇಲೆ ನಮ್ಮ ಪೂಜಾ ಅದಾಳಲ್ಲ, ಆಕಿಗೂ ಒಂದು ಚಲೋ ಕಡೆ ಗಂಡು ಫಿಕ್ಸ್ ಆಗ್ಬಿಡ್ತಂದ್ರ ಆಕಿ ನನ್ನ ಮದುವೆ ಮಾಡಿ ಆರಾಮಾಗಿ ನೆಮ್ಮದಿಯಿಂದ ಜೀವನ ಮಾಡ್ತೇನೆ ನೋಡುವ. ಒಂದು ಮೊಮ್ಮಗನೋ ಮೊಮ್ಮಗಳನ್ನೋ ಹೆತ್ಕೊಟ್ಟು ಬಿಡ್ರಿ, ಅಷ್ಟ ಸಾಕು ನೋಡಿ ಜೀವಕ್ಕೆ, ಮತ್ತಿನ್ನೇನಿಲ್ಲ ನೋಡುವ, ಆರಾಮಾಗಿ ಕಣ್ಮುಚ್ಚಿಬಿಡ್ತೇವೆ.
ಅಯ್ಯೋ ಬಿಡ್ತು ಅನ್ರಿ ಅತ್ತೆ, ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ.
ಇಲ್ಲವಾ, ಅಂದ್ರೆ ಜೀವನದಾಗ ಇನ್ನೇನು ಉಳ್ದಿಲ್ಲ ಅಂತ ಅರ್ಥ. ಪಾಪು ಜೊತೆ ಒಂದು ಆಟ ಆಡ್ಕೊಂಡು ನಮ್ಮ ಸಮಯ ಕಳೆದ್ಬಿಟ್ರ ಮತ್ತಿನ್ನೇನು ಉಳಿತು, ಹೌದಲ್ಲ?
ಎಲ್ಲ ಆಗೋ ಕಾಲಕ್ಕೆ ಆಗ್ತೈತ್ರಿ, ಅದ್ರ ಸಾಯೋ ಮಾತು ಮಾತ್ರ ಮಾತಾಡ್ಬೇಡ ನೋಡ್ರಿ ನೀವು.
ಇಲ್ಲವ, ಹಂಗೇನಿಲ್ಲ. ಬಾರವಾ, ಒಂದ್ ಸ್ವಲ್ಪ ಕೆಲಸ ಐತಿ, ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಕುತ್ಕೊಳ್ಳೋಣ ಅಂತ. ಅದ ಮೊನ್ನೆಯಿಂದ ನನಗ ನಿನ್ ಜೊತೆ ಮಾತಾಡಕ ಆಗಿದ್ದಿಲ್ಲ, ಇದ್ರ ಬಗ್ಗೆ ಕೇಳೋಣ ಅಂತ ಅನ್ಕೊಳತಿದ್ದೆ, ಯಾರಾರ ಒಬ್ರು ಇದ್ದ ಇರ್ತಿತ್ತ, ಹಂಗಾಗಿ ಈಗ ಕೇಳ್ದೆ ನೋಡು. ಈಗ ನೀ ಹೇಳಿದ್ ನೋಡಿ ನನ್ನ ಮನ್ಸಿಗೆ ಸಮಾಧಾನ ಆತು. ನಡಿವ.
ಸೌಮ್ಯ.
ದೊಡ್ಡಪ್ಪ ಬರ್ರಿ ದೊಡ್ಡಪ್ಪ.
ಅಣ್ಣ ಬರ್ರಿ. ಜೀವನ್ ಆರಾಮದೇನಪ್ಪ?
ಹ್ಞೂ ರೀ ಅತ್ತೆ, ಆರಾಮದೀವ್ರಿ. ನೀವೆಲ್ಲ ಆರಾಮದಿರಿ?
ಹ್ಞೂನ್ಪ, ಇಷ್ಟ ದಿವ್ಸಕ್ಕ ಇವತ್ತ ನಮ್ಮ ಮನೆಗೆ ಬರ್ಬೇಕಂತ ಅನಿಸ್ತೇನ. ಎಲ್ಲಿ ಊರ್ಮಿಳಾ ಅವ್ರು?
ಅದು ಅಕ್ಕಿ ಸ್ವಲ್ಪ ಕೆಲ್ಸ ಇತ್ತಂತ ಹೇಳಿ ಬಂದಿಲ್ರಿ. ನಾನ ಸ್ವಲ್ಪ ಭಾಳ ದಿವಸ ಆತಲ್ಲ ಮದುವೆ ಮಾಡ್ಕೊಟ್ಟು ಸೌಮ್ಯ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಆಯ್ತಾಯ್ತು, ನೀವು ನಿಮ್ಮ ಮಗಳ ಜೊತೆ ಮಾತಾಡ್ಕೊಂತೀರಿ, ನಾ ಏನಾರ ಒಂದ್ ಸ್ವಲ್ಪ ನಾಷ್ಟ ಮಾಡಿ ತಗೊಂಬರ್ತೇನಂತ.
ಅಯ್ಯೋ ಅತ್ತೆ, ಏನು ಬ್ಯಾಡ್ರಿ, ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಸ್ವಲ್ಪ ಸೌಮ್ಯನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ನೋಡಿ.
ಆಯ್ತಪ್ಪ, ನೀವೆಲ್ಲ ಮಾತಾಡ್ಕೊಂತೀರಿ, ಒಂದ್ 5 ನಿಮಿಷ ಬಂದ ಬಿಡ್ತೇನೆ.
ಅತ್ತೆ ನೀವಿರಿ, ನಾನು ಮಾಡ್ಕೊಂಡ್ ಬರ್ತೇನೆ. ನೀವಿಲ್ಲೇ ಮಾತಾಡ್ಸ್ಕೊಂತೀರಿ, ಒಂದು 5 ನಿಮಿಷ ನಾನು ಮಾಡ್ಕೊಂಡ್ ಬಂದ್ಬಿಡ್ತೇನೆ ನಾಷ್ಟ ಚಾ ಎಲ್ಲ.
ಏನು ಬೇಡ, ನಿಮ್ ದೊಡ್ಡಪ್ಪ ನಿಮ್ಮ ಅಣ್ಣ ಬಂದಾರ, ನೀವು ಮಾತಾಡ್ಕೊಂಡ್ ಕುಂದ್ರು, ನಾನ ತಗೊಂಬರ್ತೇನೇನ?
ಆಯ್ತತ್ತೆ. ದೊಡ್ಡಪ್ಪ ನಿಂತ ಅದಿರಲ್ಲ, ಬರ್ರಿ ಕುಂದೂರ್ ಬರ್ರಿ.
ಸೌಮ್ಯ, ಎಲ್ಲ ಆರಾಮದೇನ್ವಾ?
ಹ್ಞೂ ದೊಡ್ಡಪ್ಪ ಆರಾಮದೀನಿ. ಇವತ್ತ ನಿಮಗೆ ನಿಮ್ಮ ಮಗಳನ್ನ ನೋಡಕ್ ಬರ್ಬೇಕಂತ ಅನಿಸ್ತಾ? ಹೋಗೋಣ, ನಾನು ನಿಮ್ಮ ಜೊತೆಗೆ ಮಾತಾಡಲ್ಲ. ನಿನಗೂ ಇವತ್ತ ನನ್ನನ್ನು ನೋಡಕ್ ಬರ್ಬೇಕಂತ ಅನಿಸ್ತಾ?
ಸೌಮ್ಯ, ಇವತ್ತರ ನಾವು ಬಂದ್ವಿ, ನಿನಗ ನಮ್ಮ ಹತ್ರ ಮಾತಾಡ್ಬೇಕು ನೋಡ್ಬೇಕಂತ ಅನ್ನಿಸ್ಲಿಲ್ಲ?
ಅಯ್ಯೋ ಅಣ್ಣ, ಹಂಗೇನಿಲ್ಲಪ್ಪ, ನಾನೆಲ್ಲ ಫೋನ್ ಮಾಡಿ ಮಾತಾಡಿದೆ.
ಫೋನ್ ಮಾಡಿ ಮಾತಾಡ್ಬಿಟ್ರ ಅಂತ ಯಾಕ ನಮ್ಮ ಮನೆಗೆ ಬರ್ಬೇಡ ಅಂತ ಹೇಳಿದ್ರ?
ಅಯ್ಯೋ ಹಂಗೇನಿಲ್ಲ ದೊಡ್ಡಪ್ಪ, ಎಷ್ಟ ಅಂದ್ರೆ ಅದು ನಾ ಬೆಳೆದಿದ್ದ ಮನಿ, ಈಗ ನನಗೆ ಯಾವುದು ತವರಿಲ್ಲ, ಅದ ನನ್ನ ತವ್ರ ಮನಿ. ಆದ್ರ ನನ್ನ ಮದ್ವಿ ಹೆಂಗಾಯ್ತಂತ ನಿಮ್ಗೆ ಗೊತ್ತೈತಿ. ಈಗ ನಾನು ಪದೇ ಪದೇ ದೊಡ್ಡಮ್ಮನ ಮುಂದೆ ಬಂದ್ರೆ ಪಾಪ ದೊಡ್ಡಮ್ಮಗ ಕಾವ್ಯಾನ್ ಮದ್ವಿದ ನೆನಪಾಗ್ತೈತಲ್ಲ, ಹಾಗಾಗಿ ಯಾಕೆ ಸುಮ್ಮನೆ ಅವ್ರದ್ದೆಲ್ಲಾರ್ದು ಮನ್ಸಿಗೆ ನೋವು ಮಾಡ್ಬೇಕು ಅಂತೇಳಿ ಬಂದಿರಲಿಲ್ಲ.
ನೋಡುವ, ನಿನ್ನಂತ ದೊಡ್ಡ ಗುಣ ಇರುವಂತ ಮನಸ್ಸನ್ನ ನಿಮ್ ದೊಡ್ಡಮ್ಮ ಅರ್ಥನ ಮಾಡ್ಕೊಳತಿಲ್ಲ. ಆ ದೇವ್ರಕ್ಕಿಗೆ ಯಾವಾಗ ಬುದ್ಧಿ ಕೊಡ್ತಾನೋ ಏನೋ ಗೊತ್ತಿಲ್ಲ ನೋಡುವ.
ಅಯ್ಯೋ ದೊಡ್ಡಪ್ಪ, ಅಣ್ಣ ನಿಂತ ಮಾತಾಡತ್ತಿರಲ್ಲ, ಕುತ್ಕೊಳ್ರಿ.
ಅದೆಲ್ಲ ಇರ್ಲವ, ನೀನ್ ಒಟ್ಟು ಆರಾಮದಿಲ್ಲ? ಸ್ವರೂಪ ಎಲ್ಲರೂ ನಿನ್ನ ಚಂದ ನೋಡ್ಕೊಳತ್ತಾರಿಲ್ಲ?
ಹ್ಞೂ ದೊಡ್ಡಪ್ಪ, ನಾನೆಲ್ಲಾನು ಆರಾಮದೆ ನೋಡು, ಎಲ್ಲರೂ ನನ್ನನ್ನು ಚಂದೇ ನೋಡ್ಕೊಳತ್ತಾರ, ನನಗೆ ಎಲ್ಲರ ಪ್ರೀತಿನೂ ಸಿಕ್ಕೈತಿ ದೊಡ್ಡಪ್ಪ ಇಲ್ಲೇ.
ಅಷ್ಟ ಸಾಕ್ವಾ, ಈ ಮನೆಗೆ ನಿನ್ನ ಕೊಟ್ಟಿದ್ದಕ್ಕೂ ಸಾರ್ಥಕ ಆತು. ಎಲ್ಲೇ ಆ ಸ್ವರೂಪ ನಿನ್ನ ದ್ವೇಷ ಮಾಡ್ತಾನೇನೋ ಅನ್ಕೊಂಡಿದ್ದೆ.
ಇಲ್ಲ ದೊಡ್ಡಪ್ಪ, ಅವ್ರು ಅವತ್ತ ನನ್ನನ್ನು ಮನಸ್ಪೂರ್ವಕವಾಗಿ ಒಪ್ಕೊಂಡ ಮದುವೆ ಮಾಡಿದಂತ. ಕಾವ್ಯ ಮನಸ್ಸೊಳಗಿದ್ದಿದ್ದು ನಿಜ, ಆದ್ರೆ ಇರೋ ಸತ್ಯ ಅರ್ಥ ಮಾಡ್ಕೊಂಡು ನನ್ನನ್ನು ಮದುವೆ ಮಾಡ್ದಕ್ಕೆ ಮಾಡ್ಕೊಂಡೆ ಅಂತ ಅಂದ್ರೆ ದೊಡ್ಡಪ್ಪ.
ಸಾಕುವ, ಅಷ್ಟ ಸಾಕು. ನಾನು ನಿನ್ ಬರ್ತೀನಿ ತಗೋ. ಹಾ.
ಅಯ್ಯೋ ಇಲ್ಲ ದೊಡ್ಡಪ್ಪ, ಇವತ್ತು ನೀವು ಇಲ್ಲಿ ಊಟ ಮಾಡಿ ಇವತ್ತಿದ್ದು ನಾಳೆ ಹೋಗ್ಬೇಕು.
ಅಯ್ಯೋ, ನಾಳೆನಾ? ಅಷ್ಟ ಮುಗೀತು ಕತಿ. ನಿಮ್ ದೊಡ್ಡಮ್ಮನ ಬಗ್ಗೆ ನಿನಗೆ ಗೊತ್ತೈತಲ್ಲ.
ಇಲ್ಲ, ಆದ್ರೆ ಊಟ ಮಾಡ್ಕೊಂಡಾರೆ ಹೋಗ್ಬೇಕು.
ಆಯ್ತಾಯ್ತು, ಊಟ ಮಾಡ್ಕೊಂಡು ಹೋಗ್ತೇವಂತ. ನೀನು ಒಟ್ಟು ಆರಾಮದಿ ಇಲ್ಲ?
ಹ್ಞೂ ಅಣ್ಣ, ಎಲ್ಲ ಆರಾಮದೇವ್ ನೋಡು.
ಗೊತ್ತಾಗತ್ತೈತಿ. ಬಂದು ಒಂದ್ ವಾರದಾಗ ಸ್ವಲ್ಪ ಮೈ ಹಿಡ್ದಿದಿ. ನಾಚ್ಕಿ ನೋಡು, ನಾಚ್ಕಿ. ಹಾ, ಖುಷಿಯಿಂದ ಇರುವ. ಹೆಂಗೋ ಒಟ್ಟು ಆರಾಮಾಗಿದ್ರ ಸಾಕು.
ದೊಡ್ಡಪ್ಪ, ಅದು ಕಾವ್ಯ.
ಕಾವ್ಯನ್ ಬಗ್ಗೆ ನೀ ಏನು ಚಿಂತೆ ಮಾಡ್ಬೇಡವಾ. ಅಂದಂಗ ನಿಮ್ಮ ಮಾವೆಲ್ ಹೋಗ್ಯಾನ ನಮ್ಮ ದೋಸ್ತ?
ಅವರು ಸ್ವಲ್ಪ ಇಲ್ಲೇ ಯಾರನ್ನೂ ಮೀಟ್ ಆಗ್ಬೇಕಂತಂದೇಳಿ ಹೋದಿರಿ ದೊಡ್ಡಪ್ಪ. ನೀವು ಬರೋದು ಗೊತ್ತಿದ್ದಿದ್ರೆ ಮತ್ತೆ ಮನ್ಯಾಗ ಇರ್ತಿದ್ರು. ತಡೀರಿ, ಫೋನ್ ಮಾಡಿ ಕರಿತೇನಂತ. ಇವರು ಬರ್ತಾರ, ಅವ್ರನ್ನೂ ಕರಿತೇನೆ.
ಇರ್ಲವ, ಮಧ್ಯಾಹ್ನ ತನಕ ಅಂದ್ರ ಬಂದ ಬರ್ತಾರ. ಸರಿ, ನಡೀತು ತಗೋ.
ಅಯ್ಯ ಸೌಮ್ಯ, ನಿಮ್ ದೊಡ್ಡಪ್ಪನ ನಿಮ್ಮ ಅಣ್ಣನ ನಿಂತ ಮಾತಾಡ್ಸಾತಿಯಲ್ಲ?
ಅಯ್ಯೋ ಅದು ಅತ್ತೆ, ಮಾತಾಡ್ಕೊಂತ ಹಂಗ ನಿಂತ್ಬಿಟ್ರು. ನಾನು ಕುಂದೂರಿ ಕುಂದೂರಿ ಅಂತ ಅಂದೆ.
ಅಯ್ಯೋ ಏನಿಲ್ರಿ, ಅದು ಆಕೆ ಅಂದ್ಲ ಕರೆ, ನಾವ ಮಗಳನ್ನ ಮಾತಾಡ್ಸ್ಕೊಂತ ಹಂಗ ನಿಂತ್ಬಿಟ್ವಿ. ಒಟ್ಟು ನನ್ನ ಮಗಳನ್ನ ಚಂದ ನೋಡ್ಕೊಳತ್ತೀರಿ, ಅಷ್ಟ ಸಾಕು. ಯಾವಾಗ್ಲೂ ನಾ ನಿಮ್ಗೆ ಕೃತಜ್ಞರಾಗಿರ್ತೀನಿ.
ಅಯ್ಯೋ, ಯಾಕೆ ಹಿಂಗ್ ಮಾತಾಡ್ತೀರಿ ಅಣ್ಣ? ಅಕ್ಕಿ ನಮ್ಮ ಮನಿ ಸೊಸಿ, ನಿಮ್ ಮನಿ ಮಗಳು ಇರ್ಬೋದು. ಈಗ ಅಕ್ಕಿ ನಮ್ಮ ಮನಿ ಸೊಸಿ ಅದಾಳ. ಅಕ್ಕಿನ ಚಂದಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದೈತಿ. ನನ್ ಮಗಳು ಪೂಜಾ ಬೇರೆ ಅಲ್ಲ, ಈಕಿ ಸೌಮ್ಯ ಬೇರೆ ಅಲ್ಲ.
ಅಷ್ಟೇ ರೀ, ಅದು ನೀವು ಹಿಂಗೆ ತಿಳ್ಕೊಂಡಿರಲ್ಲ, ಅದು ನಿಮ್ ದೊಡ್ಡ ಗುಣನ ತೋರಿಸ್ತೈತಿ. ಯಾವಾಗ ಅತ್ತೆ ಆದವರು ಸೊಸಿನ ಸೊಸಿ ತರ ನೋಡ್ದ ಮಗಳ ತರ ನೋಡ್ತಾರಲ್ಲ, ಆ ಮನಿ ನಿಜವಾಗ್ಲೂ ನಂದ ಗೋಕುಲಾನ.
ನೀವು ಬಹಳ ಹೊಗಳ್ತೀರನೋ ಅನ್ಸಾತೈತಿ. ಸೌಮ್ಯ, ನಾಷ್ಟ ಎಲ್ಲ ತಯಾರೈತ್ವಾ, ತಂದ್ ಕೊಟ್ಬಿಡು. ಬಡ ಬಡ ಅಡ್ಗೆ ಮಾಡ್ತಾನಂತ. ಹಾ, ಇಷ್ಟು ಸೇರಿ ಊಟ ಮಾಡಕ್ ಬರ್ತೈತಿ.
ಅತ್ತೆ, ನಾನು ಅಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತೇನೆ ಬರ್ರಿ.
ದೇವು, ಏ ಗೆಳೆಯ, ಆರಾಮದೇನೋ? ಏನೋ ಒಂದ್ ಮಾತು ಹೇಳಿಲ್ಲಲ್ಲ. ಹಂಗಾರ ಹೋಗಿ ಹೇಳ್ ಬರ್ಲಾ? ನೀ ಯಾವತ್ತಿದ್ರು ಬದ್ಲಾಗಲ್ಲ ನೋಡು. ಮತ್ತೇನ?
ದೊಡ್ಡಪ್ಪ, ಮಾವ, ಅಣ್ಣ, ನೀವು ಮಾತಾಡ್ಕೊಂತ ಕುತ್ಕೊಂಡಿರಿ. ನಾವು ಅಷ್ಟರೊಳಗೆ ಬಡ ಬಡ ಅಡುಗೆ ಮುಗಿಸಿ ಊಟಕ್ಕೆ ಕರಿತೇವಂತ.
ಏನಾರ ಒಂದ್ ಸ್ವಲ್ಪ ನಾಷ್ಟಾ ಚಾ ಕೊಟ್ಟಿರಿಲ್ವಾ?
ಎಲ್ಲ ತಯಾರೈತ್ರಿ, ಈಗ ತಂದ್ ಕೊಡ್ತೇವಿ, ಆಮೇಲೆ ಅಡ್ಗೆ ಶುರು ಮಾಡ್ಕೊಂತೇವೆ.
ಸರಿ, ನೀವು ಹಂಗಾರ ನಿಮ್ ಕೆಲಸ ನೋಡ್ಕೋರಿ. ನಾನು ನನ್ನ ಗೆಳೆಯ ಭಾಳ ದಿವಸದ ಮೇಲೆ ಸಪ್ರೇಟ್ ಆಗಿ ಸಿಕ್ಕೇವಿ, ಮಾತಾಡ್ತೀವಿ. ಅಂಕಲ್, ಅಂದಂಗ್ ಸ್ವರೂಪ?
ನಡಿವಾ ಸೌಮ್ಯ.
ಅವನು ಕ್ಲಿನಿಕ್ಕಿಗೆ ಹೋಗ್ಯಾನಪ್ಪ, ಬರ್ಬೋದು ತಡಿ, ಫೋನ್ ಮಾಡಿ ಕರಿತೇನೆ. ಬೇಡ ಬೇಡ ತಗೋರಿ, ನಾನು ಅಲ್ಲಿ ಹೋಗಿ ಮೀಟ್ ಆಗಿ ಬರ್ತೇನಂತ. ನೀವಿಬ್ರು ಅಪರೂಪಕ್ಕೆ ಸಿಕ್ಕಿರಿ ದೋಸ್ತರು, ಮಾತಾಡ್ಕೊಂಡು ಕುಂದ್ರಿ. ಬಾರೋ ಕುಂದ್ರು ಬಾ. ನಡಿಪ, ನನಗೂ ಭಾಳ ದಿವಸ ನಿನ್ ಜೊತೆ ಮಾತಾಡಿ ಮಾತಾಡ್ಕೊಂತ ಕುಂದ್ರೋಣಪ್ಪ. ಸ್ವಲ್ಪ ಸುಖ ದುಃಖ ಎಲ್ಲ ಹಂಚ್ಕೊಳಕ್ ಬರ್ತೈತಿ. ನಡಿಯಪ್ಪ, ಈ ಕೆಲಸದ ಬಿಸಿ ಒಳಗ ಟೆನ್ಷನ್ ಒಳಗಡೆ ಫೋನೇ ಮಾತಾಡಕ್ಕೂ ಟೈಮ್ ಸಿಗಂಗಿಲ್ಲ ನೋಡು. ಬಂದೆಲ್ಲ ಇವತ್ತ, ಹೆಂಗೂ ನಾನು ಸ್ವಲ್ಪ ಫ್ರೀ ಇದ್ದೆ ನೋಡು. ಸ್ವಲ್ಪ ತಹಶೀಲ್ದಾರ್ ಕಚೇರಿಗೆ ಹೋಗಿ ಬರೋದಿತ್ತು, ಹಂಗಾಗಿ ಹೋಗಿ ಬಂದೆ. ಹೌದಾ, ಏನ್ ಕೆಲಸ ಆಗೋದಿತ್ತು? ಏನಿಲ್ಲ, ಬಾ ಕುಂದ್ರು ಬಾ, ಮಾತಾಡೋಣ. ಮತ್ತೇನ್ ಸಮಾಚಾರ? ಒಟ್ಟೆಲ್ಲ ಆರಾಮಿರೋದು ಕೇಳಿ ಖುಷಿ ಆತ್ ನೋಡಪ್ಪ, ಮನ್ಸಿಗೆ ಈಗ ಸಮಾಧಾನ ಆತು.